ರತ್ನ, ಎಲ್ಲೇ ಕಾರ್ತಿಕ್ ಮತ್ತು ಭವ್ಯ?
ಸುಮ್ನ ನಾಷ್ಟ ಮಾಡಿ ನೀ ತಿಂದು ಏನ್ ಕೆಲಸ ಐತಿ ನೋಡ್ಕೊರಿ.
ಏನ್ ನಿಂತ್ಕೊಳ, ಯಾಕ ಹೊಂಟಿದಿ? ಬಿರುಗಾಳಿ ಹೊಂಟ ಹೊಂಟಿಯಲ್ಲ, ಯಾಕ ಏನಾಗೈತಿ ನಿನಗ?
ಮತ್ತಿನ್ನೇನ್ರಿ? ಆ ಮಗನ್ ಮದುವೆ ಆಗಿ ಹದಿನೈದು ದಿವಸ ಆಗಾಕ್ ಬಂತ. ಒಂದೆರಡು ದಿವಸ ನಿಮ್ ಸೊಸೆ ಅಡಿಗೆ ಮನೆ ಕಡೆ ತಲೆ ಹಾಕಾಳನ? ಹೋಗ್ಲಿ, ಏನಾರ ಕೆಲಸ ಮಾಡಕದು ನೋಡಕತ್ತಾಳ. ಈ ಸುಖಕ್ಕ ನಾನು ನನ್ನ ಮಗಕ್ಕೆ ಮದುವೆ ಮಾಡಿ ಸೊಸೆ ಮನೆಗೆ ತರ್ಬೇಕಿತ್ತ, ಹೌದಲ್ಲ? ಏನ ನಮ್ಮ ಅಣ್ಣನ ಮಗ ಅಂತಂತ ಹೇಳಿ ಬೈಸಿ ಬೈಸಿ ಈಕಿನ್ ಕರ್ಕೊಂಬಂದ್ರ ಈಕಿ ನೋಡಿದ್ರ ಒಂದ್ ಕಡ್ಡಿ ಎತ್ತಿಡ್ವಲ್ಲಾಗಳ. ಹೋಗ್ಲಿ, ಏನಾರ ಮಾತಾಡ್ತಾಳ. ಅದ್ ಏನಾಗೈತೋ ಏನೋ, ನನಗಂತೂ ಒಂದು ತಿಳಿವಲ್ದಾಗೈತಿ. ಆ ಮದ್ವೆ ಇಷ್ಟ ಆಯ್ತಾ ಇಲ್ಲ ನನಗಂತೂ ಗೊತ್ತಾಗತ್ತಿಲ್ಲ ನೋಡ್ರಿ. ಆ ಮದ್ವೆ ಸಮಯದಾಗ ಒಳ್ಳೆ ಆ ನಮ್ನಿ ಮಾಡಿದ್ಲ ನಾಟಕ, ಒಳ್ಳೆ ಇನ್ನೇನ್ ತಾಳಿ ಕಟ್ಬೇಕು, ತಲೆ ಸುತ್ತಿ ಬಂದ್ ಬಿದ್ಲ. ಆಮೇಲೆ ನಾನು ಹೇಳ್ದೆ, ಈ ಮದ್ವೆ ಬೇಡ, ಹಿಂಗಾಗೈತಿ, ಈಗ ಇಷ್ಟ ನಾಟಕ ಮಾಡಕತ್ತಾಳ, ಮುಂದೆ ಮನಿಗ್ ಬಂದ್ರೆ ಇನ್ನೇನ್ ಕತಿನೋ ಏನೋ ಅಂತ ಹೇಳಿ. ನೀವ್ ಯಾರು ಕೇಳಿಲ್ಲ, ನನ್ನ ಏನಾರ ಮಾಡಿ ಮನಿಗ್ ಕಳಿಸ್ಬಿಟ್ರಿ. ನಾನು ಗೊತ್ತಿಲ್ಲದಂಗ ಹಿಂದ ಮದ್ವೆ ಮಾಡ್ಕೊಂಡ್ ಬಂದ್ರಿ. ಮತ್ತ ಮನಿಗ್ ಬೇರೆ ಬಂದು ಇಬ್ರು ಹಳೆಯಂದ್ರು ಬಂದು ನನಗ ಬುದ್ಧಿವಾದ ಹೇಳಿ ಹೋದ್ರು. ಹೋಗ್ಲಿ ಬಿಡು, ನಾನು ಏನೋ ಸಮಾಧಾನ ಮಾಡ್ಕೊಂಡ್ ಮದ್ವೆ ಆಗೈತಿನ, ನಮ್ಮ ಅಣ್ಣನ ಮಗಳಲ್ಲ ಸಹಿಸ್ಕೊಂಡಿದ್ರ ಅಂತಂತ ಹೇಳಿ ಸುಮ್ಮನೆ ನೋಡಕತ್ತೀನಿ ನೋಡಕತ್ತೀನಿ. ಮದ್ವೆ ಆದ ದಿವಸದಿಂದಾನು ಒಂದಿಟ್ಟು ಆ ಇಲ್ಲ ಹ್ಞೂ ಇಲ್ಲ. ಒಳಗರ ಬರ್ತಾಳ, ಮಾತಾಡಿಸ್ತಾಳ, ಅಡ್ಗೆ ಮನೆ ಹಣಕರ ಹಾಕಾಳನ. ಎಷ್ಟು ಅಂತಂತ ಹೇಳಿ ನಾನು ಒಬ್ಬಕಿನ ಎಲ್ಲ ಕೆಲಸ ಮಾಡ್ಬೇಕು ಹೇಳ್ರಿ ನೋಡೋಣ.
ಪಾಪ ಪಾಪ, ಈಗ ತವ್ರ ಮನಿ ಬಿಟ್ಟು ಬಂದಾಳ, ಅತ್ತಿ ಮನ್ಯಾಗ ಸ್ವಲ್ಪ ಅಡ್ಜಸ್ಟ್ ಆಗಕ್ ಟೈಮ್ ಬೇಕು. ನೀ ಹಿಂಗೆಲ್ಲ ಮಾಡಕತ್ರ?
ಏನ್ ಟೈಮ್ ಬೇಕ್ರಿ? ನಾವೆಲ್ಲ ಏನ್ ಹಂಗ ಇದ್ವನ? ಯಾಕ ಅತ್ತೆಯರ್ ಹೆಂಗಿದ್ರಿ ನಿಮ್ಗೆ ಗೊತ್ತೈತಿಲ್ಲ? ಬಂದ್ ಕೂಡ್ಲೆ ಹಂಗ ದೊಡ್ಡ ದೊಡ್ಡ ಡಬ್ಬಿ ತುಂಬಾ ಸಾರು, ಅನ್ನ, ಪಲ್ಲೆ, ಐವತ್ತೈವತ್ತು ರೊಟ್ಟಿ ಬಡಿಬೇಕಿತ್ತು, ಗೊತ್ತೈತಿಲ್ಲ? ಅವಾಗ ಕೂಡಿದ್ದಿದ್ ಫ್ಯಾಮಿಲಿ ಯಾ ನಮ್ನಿ ನಾವ್ ಸೊಸೇವಿ ಜೀವನ ಅಂತಂದ್ ಹೇಳಿ ನಮಗ್ ಗೊತ್ತೈತಿ. ಇಷ್ಟ ಐತ ನೀವೀಗ? ಮನಿ ಕೆಲ್ಸಕ್ಕ ಕೆಲಸದಾಳ್ ಬರ್ತಾಳ, ಏನು ಅದ ಒಂದಿಟ್ಟು ನಾಷ್ಟ ಮಾಡೋದು, ಮಧ್ಯಾಹ್ನಕ್ಕೆ ಅಡಿಗೆ ಮಾಡೋದು, ರಾತ್ರಿ ಅಡಿಗೆ ಮಾಡೋದು. ಅದು ಮಧ್ಯಾಹ್ನ ಜಾಸ್ತಿ ಇತ್ತು ಅಂದ್ರೆ ಅದನ್ನ ಊಟ ಮಾಡೋದಪ್ಪ. ಕಮ್ಮಿ ಬಿದ್ರೆ ಏನಾರ ಒಂದಿಟ್ಟು ಕಮ್ಮಿ ಬಿದ್ದಿದ್ ಮಾಡ್ಕೊಂಡು ತಿನ್ನೋದು. ಅದು ಬಿಟ್ಟಿಕ್ಕಿ ಏನಾರ ಒಂದಿಟ್ಟು ಒಳಗ್ ಬರಾಕತ್ತಾಳ. ನಾನು ನೋಡಕತ್ತೀನಿ ನೋಡಕತ್ತೀನಿ, ಎಲ್ಲ ನಾನ ಮಾಡ್ಬೇಕಾಗೈತಿ. ನಾನು ಇವತ್ತ ನಮ್ಮ ಅಣ್ಣಗೆ ಫೋನ್ ಹಚ್ಬೇಕಂತ ಮಾಡೇನಿ.
ಇಲ್ಲಿ ನೋಡು ರತ್ನ, ನೀ ಸುಮ್ಮನ ಇಲ್ಲ ಬಾರದು ತಲೆಯೊಳಗೆ ಯೋಚನೆ ಹಾಕೊಳಕ್ ಹೋಗ್ಬೇಡ. ಪಾಪ ಇಷ್ಟು ದಿವಸ ಅಪ್ಪ ಅಮ್ಮ ನೆರಳೊಳಗಡೆ ಬೆಳೆದಕಿ, ಏನೋ ಇಷ್ಟು ದಿವಸ ಚಂದಗಿದ್ಲ, ಇಲ್ಲಿ ಬಂದಾಳಲ್ಲ ಒಂದ್ ಸ್ವಲ್ಪ ಅಂದ್ರ ಅವ್ರಿಷ್ಟ್ರು ಕೂಡಿ ಬೆಳೆದವ್ರು ಈಗ ಒಂದ ಸಲ ದೂರ ಆಗ್ಯಾರಂತ ಅಂದ್ರ ಸ್ವಲ್ಪ ಸಮಾಧಾನ ಮಾಡೋ ತನಕ ನಾವು ಸುಮ್ಮನೆ ಇರ್ಬೇಕು. ಇಲ್ಲೆಲ್ಲ ಅಡ್ಜಸ್ಟ್ ಆಗ್ಬೇಕು. ನೀ ಸುಮ್ಮನೆ ಹಂಗ ಬೈಕ್ ಸಿಕ್ಕಂಗ್ ಮಾತಾಡಕತ್ರ.
ಹ್ಮ್ ನಾನು ಕೇಳ್ತೇನೆ, ಹಂಗಾರ ಇಬ್ರು ಹೆಣ್ಮಕ್ಳನ್ನ ಅಲ್ಲೇ ಮದುವೆ ಮಾಡ್ಕೊಟ್ನಲ್ಲ ನಮ್ಮ ಅಣ್ಣ, ಅವ್ರು ಇಬ್ರು ಹಂಗಾರ ಅಲ್ಲೇ ಅದ ಹಂಗ ಅದಾರ. ಅವ್ರ ಗಂಡನ ಮನ್ಯಾಗ ಕೆಲಸ ಮಾಡ್ಕೊಂಡ್ ಚಂದಾಗಿ ನೀಗಿಸ್ಕೊಂಡ್ ಹೊಂಟಾರಿಲ್ಲ. ಈಕಿಗೇನಾಗೈತಿ ಧಾಡಿ? ನಾನೇನ ಚಲೋ ಕೆಲಸ ತಗದಾಳ, ದುಡಿತಾಳ, ಮಾಡ್ತಾಳ, ಮನಿಗ್ ದುಡ್ಡು ಹಾಕೈತಿ, ಏನೋ ಒಂದಿಟ್ ನನಗೂ ಆಸರ ಕಾಳ ಅಂತಂದ್ರೆ ಮದ್ವೆ ಹೂ ಅನ್ನಪ್ಪ ನೋಡಿದ್ರ.
ಅಮ್ಮ ನಷ್ಟ ಹಾಕೊಡು ನನ್ಗ ಭವ್ಯಾಗ.
ಹ್ಮ್ ಬೇರೆ ಏನೈತಿ ಹೇಳ ಕೆಲಸ? ಹಾ, ಸೊಸಿ ಬಂದ್ರು ನಾವ್ ಮಾಡೋದೇನು ತಪ್ಲಿಲ್ಲಪ್ಪ. ಕುಂದ್ರ ಕುಂದ್ರ, ಹಾಕೊಂಡ್ ಬರ್ತೀನಿ. ಹಂಗ ನಿನ್ ಹೆಂಡತಿ ಮಹಾರಾಣಿ ಅದಾಳಲ್ಲ, ಆಕಿನೂ ಕರಿ, ಆಕಿಗೂ ಹಾಕೊಂಡ್ ಬಂದ್ ಕೊಡ್ತೀನಿ. ಯಾಕ ಬೇಕಾದ್ರೆ ತುತ್ತು ಮಾಡಿದ್ರೆ ತಿನ್ನಿಸ್ತೀನಿ ತಗೋ.
ಅಪ್ಪ ಏನಪ್ಪ ಇದು? ಅಲ್ಲೋ ಮತ್ತ ಮದುವೆ ಆಗಿ ಹದಿನೈದು ದಿವಸ ಆಗಕ್ ಬಂತು, ಇನ್ನೂ ನಿನ್ನ ಹೆಂಡತಿ ಒಳಗೆ ಬರುವಲ್ಲು, ಯಾರ ಜೊತೆ ಚಂದಾಗಿ ಮಾತಾಡುವಲ್ಲು. ಮದ್ವೆಗಿಂತ ಮುಂಚೆ ಎಷ್ಟು ಚಂದ ಮಾತಾಡ್ತಿದ್ಲು, ಈಗ ಏನಾಗೈತಕೀಗ? ಮದ್ವೆ ಅನ್ನೋದು ಇಷ್ಟ ಇತ್ತೋ ಇಲ್ಲೋ? ನಾನು ನಿಮ್ಮವ್ಗ ಸಮಜಾಯಿಷಿ ಹೇಳಿ ಹೇಳಿ ಸಾಕಾತ್ಪ. ನಾಳೆ ಬರ್ತಾಳ, ನಾಡ್ದು ಬರ್ತಾಳ, ಹಂಗಾಗೈತಿ ಹಿಂಗಾಗೈತಿ ಅಂತ ಹೇಳಿ ತೀರಾ ಹದಿನೈದು ದಿವಸ ಆದ್ರೂ ಇನ್ನೂ ಆಕಿಗೇನು ಇಲ್ಲಿ ಬಂದು ಎಲ್ಲಾರ ಜೊತೆ ಚಂದಾಗಿರ್ಬೇಕು, ಮಾತಾಡ್ಬೇಕು, ಒಳಗೆ ಒಂದಿಟ್ಟು ಅವ್ರ ಅತ್ತಿಗ ಸ್ವಲ್ಪ ಕೆಲಸದಾಗ ಕೈ ಜೋಡ್ಬೇಕು ಅನ್ನೋದು ಏನೂ ಇಲ್ಪ. ಇನ್ನೂ ನಿಮ್ಮ ಅವನ ಅಡುಗೆ ಎಲ್ಲ ಮಾಡ್ಬೇಕು ಅಂತಂದ್ರೆ ಹೇಳಿ ನೋಡೋಣ. ಅದು ಅಪ್ಪ ನಿಮ್ಗೆ ಗೊತ್ತಿತ್ತಲ್ಲ ಸ್ವಲ್ಪ ಆಕಿನ ಹೆಲ್ತ್ ಇಶ್ಯೂ ಐತೆ ಅಂತಂದೇಳಿ, ಹಾಗಾಗಿ ಅವರು ಡಾಕ್ಟರ್ ಸ್ವಲ್ಪ ರೆಸ್ಟ್ ತಗೊಳಕ್ ಹೇಳ್ಯಾರ. ಅದು ಏನಂತಂದೇಳಿ ಇನ್ನೊಂದ್ಸರಿ ಚೆಕಪ್ ಮಾಡ್ಸ್ಕೊಂಬಾರಪ್ಪ ಹೋಗ್ಲಿ. ಹಾ ಅಪ್ಪ.
ಹಾ ಕರಿಯಕ್ಕಿ ಭವ್ಯಾನ, ನಾಷ್ಟ ಮಾಡ್ಲಿ. ಮತ್ತ ಪಾಪ ಹೊತ್ತಾಕೈತಿ, ತಡ ಆಗಕತ್ತೈತಿ. ಇನ್ನು ಮುಂದೆ ನಿಮ್ಮ ಅವನ ಕಡೆ ಎಲ್ಲ ಬಯಸೋ ಕೆಲಸ ಮಾಡಿಸ್ಬೇಡಪ್ಪ. ನೀನು ಸ್ವಲ್ಪ ತಿಳಿಸ್ ಹೇಳು. ಆಕಿ ಬೇಕಂದ್ರೆ ಇನ್ನೊಂದು ನಾಲ್ಕು ದಿವಸ ಬೇಕಂದ್ರೆ ತವ್ರ ಮನೆಗೆ ಹೋಗಿದ್ದು ಬರವಲ್ಯಾಕ. ಆದ್ರೆ ಹೆಂಗಿರ್ಬೇಕು ಏನು ಎತ್ತ ಅಂತ ತಿಳ್ಕೊ. ಹೆಂಗಿದ್ರು ಅತ್ತಿ ಮಾವನ್ ಮನಿನ ಇದು, ಸ್ವಾದ್ರತೆ ಆಗ್ಬೇಕು ನಿಮ್ಮಮ್ಮ. ಹಂಗಂತಂತ ಹೇಳಿ ಈಗ ಬೇರೆ ಕಡೆ ಹೋದ್ರೆ ಯಾರು ಸುಮ್ಮನೆ ಇರ್ತಾರೆ ಹೇಳಪ್ಪ. ನಾನಾಗಿನ ಇವು ಸಣ್ಣ ಪುಟ್ಟ ವಿಷಯ ಹಾಕವು, ಮಾತಾಡಕ್ ಸರಿ ಅನ್ಸೋಂಗಿಲ್ಲ. ನೀ ಹೇಳು ಹಗುರ್ಕ ಒಳಗೆ ಹೋಗಿ ಅದು ಮಾಡಿ ಇದು ಮಾಡು, ಅಮ್ಮಗ ಸಹಾಯ ಮಾಡು ಅಂತಂದು ಹೇಳಿ. ಹಾಪ ನಾ ಹೇಳ್ತೇನೆ ತಗೋರಿ. ನೋಡು, ನಾಷ್ಟಕ್ಕಾಗ್ಲಿ ಊಟಕ್ಕಾಗ್ಲಿ ನಾವ ಕರ್ದಾಗ ಬರ್ತಾಳ, ಇಲ್ಲಾಂದ್ರ ಬರೋದೇ ಇಲ್ಲ. ಅದು ಅಪ್ಪ ಸ್ವಲ್ಪ ಅಂದ್ರ ಆಕಿ ಅವ್ರ ಮನ್ಯಾಗ ಎಲ್ಲಾರು ಭಾಳ ಕ್ಲೋಸ್ ಆಗಿದ್ರಲ್ಲ, ಅದ್ರ ಬೇರೆ ಆಕಿ ಸಣ್ಣಕ್ಕಿ ಅಂತಂತ ಹೇಳಿ ಅವ್ರ ಅಪ್ಪ ಅಮ್ಮ ಎಲ್ಲ ಭಾಳ ಪ್ರೀತಿಯಿಂದ ನೋಡ್ಕೊಂಡ್ಬಿಟ್ರು. ಮತ್ತೆ ಅವ್ರ ಅಕ್ಕಂದ್ರ ಇಬ್ರು ಅಷ್ಟ ಅಚಾಚೆ ಮಾಡಿದ್ರು. ಮತ್ತೆ ಈಕಿ ಒಂದ ಸಲ ತವ್ರ ಮನೆ ಬಿಟ್ಟು ಬಂದಾಳಲ್ಲ, ಸುಧಾರ್ಸ್ಕೊಳಕ ಸ್ವಲ್ಪ ಟೈಮ್ ಬೇಕು. ನಾ ಹೇಳ್ತೇನೆ ತಗೋರಿ, ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಹ್ಮ್ ಸರಿನಪ್ಪ, ನಾಷ್ಟ ಮಾಡಕ್ ಕರಿ ಆಕಿನ್. ಭವ್ಯ, ಏ ಭವ್ಯ.
ಹಾ ಕಾರ್ತಿಕ್.
ಹ್ಮ್ ನಾಷ್ಟ ಮಾಡ್ಬಾ, ಟೈಮ್ ಆಗ್ತತಿ.
ಎಲ್ಲಿಗ ಎಲ್ಲಿ ಹೋಗ್ಬೇಕ?
ಅಲ್ಲ, ಇವತ್ತು ಕಾಲೇಜ್ ಹೋಗೋಣ ಅಂತ ಹೇಳಿದ್ನಲ್ಲ.
ಕಾಲೇಜಿಗ? ನಾ ಬರಲ್ಲ ಕಾರ್ತಿಕ್, ನೀನ ಹೋಗು.
ಏನ ಕಾಲೇಜಿಗೆ ಹೋಗಲ್ಲ ನೀನ?
ಇಲ್ಲ ಅತ್ತ, ಯಾಕೋ ನನ್ಗೆ ಕಾಲೇಜಿಗೆ ಹೋಗ್ಬೇಕಂತ ಅನ್ಸಾತಿಲ್ಲ, ಸುಮ್ಮನೆ ಕೆಲಸ ಬಿಡೋಣ ಅಂತ ಅನ್ಕೊಂಡೇನಿ.
ಏನ ಕೆಲಸ ಬಿಡ್ತೀಯಾ? ಹಾ, ಯಾಕ ನಿಮ್ ಮನ್ಯಾಗಲ್ಲೇ ನಿಮ್ಮ ಅಪ್ಪ ಹೋಗಷ್ಟು ದುಡ್ಡು ಹಾಕ್ಬೇಕಂತ ಅನ್ಕೊಂಡಿದ್ದು ಹೆಂಗ? ಆ ಇಲ್ಲೇನಾರ ಬಂದ್ಮೇಲೆ ಕೆಲಸ ಮಾಡ್ಬೇಡ, ದುಡಿಬೇಡ, ದುಡ್ಡು ಅತ್ತಿ ಮಾವನ್ ಕೈ ರೊಕ್ಕ ಕೊಡ್ಬೇಡ ಅಂತಂದೇಳಿ ಯಾರ ತಲೆ ತುಂಬಿ ಕಳ್ಸಾರ ಏನಂತಂದ್ ಹೇಳಿ ಹೇಳಿ ನನಗ. ಹಾ, ನನಗೆ ಈಗ ಗೊತ್ತಾತ್ ತಗೋ, ನಿಮ್ ಮನ್ಯಾಗ ನಾನ ನಿಮ್ಗ ಕೆಲ್ಸಕ್ಕೆ ಹೋಗ್ಬೇಡ ಅಂತಂದೇಳಿ ಬಿಡ್ಸೇನಿ ಅಂತಂದೇಳಿ ಹೇಳ್ಬೇಕು, ಹೇಳಿ ನನಗ್ ಬೈಸ್ಬೇಕಂತಂದಿ ಹೌದಲ್ಲ? ನನಗೆಲ್ಲ ಗೊತ್ತಾಯ್ತಾ ನಿನ್ ನಾಟಕ? ನೀ ಯಾಕೋ ಬಹಳ ನಾಟಕ ಮಾಡಾತಿದಿ. ನೀ ಮುಂಚೆ ನಾ ಹೆಂಗ್ ತಿಳ್ಕೊಂಡಿದ್ನಲ್ಲ ಹಂಗಿಲ್ಲ, ಹಗ್ಗರ್ಕ ಬರ್ತಾ ಬರ್ತಾ ನಿನ್ ಬಣ್ಣ ತೋರ್ಸಾತಿದಿ ನೋಡು.
ಅಮ್ಮ, ಸುಮ್ಮನೆ ಯಾಕೆ ಆಗಿನ ಮೇಲೆ ರೇಗ್ತಿದಿ? ಆಕಿಗ ಈಗ ಸದ್ಯ ಕಾಲೇಜಿಗೆ ಬರಕ್ ಇಷ್ಟ ಇಲ್ಲ, ನೀ ಯಾಕೆ ಅಷ್ಟು ಫೋರ್ಸ್ ಮಾಡ್ತಿದಿ?
ನಾನಾ ಯಾಕ ಆಕಿ ಮುಂಚೆ ನಾನು ಹೇಳ್ಕೊಂತ ಬಂದಾಳಿಲ್ಲ, ಯಾವ್ದ ಕಾರಣಕ್ಕೂ ನಾನು ಕೆಲ್ಸಕ್ಕೆ ಹೋಗೋದು ನಿಲ್ಸೋದಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ ಹೇಳಿ. ಅಷ್ಟಕ್ಕೂ ಅಷ್ಟು ಚಲೋ ಸಂಬಳ ಬರಾತೈತಿ, ಕೆಲಸ ಬಿಟ್ರೆ ಏನ್ ಗತಿನ?
ಏನಾತ್ ಬಿಡಮ್ಮ, ನಮ್ಗೇನು ಆಸ್ತಿಗೇನು ಕಡಿಮೆ ಐತೆನ? ಆಕಿನ ದುಡಿಮೆ ಮೇಲೆ ನಮ್ಮ ಜೀವನ ನಡಿಬೇಕು.
ಇಲ್ಲಿ ನೋಡು ಕಾರ್ತಿಕ, ಇದ್ರೊಳಗಡೆ ನೀನು ಮಧ್ಯೆ ಬರಕ್ ಹೋಗ್ಬೇಡ. ಏನ ಎಷ್ಟೊತ್ತಿದ್ರು ಆಕಿ ಕೆಲ್ಸಕ್ಕೆ ಹೋಗ್ಬೇಕು, ದುಡಿಬೇಕು, ತಂದು ಆ ರೊಕ್ಕ ನನ್ ಕೈ ಕೊಡ್ಬೇಕು. ಅಷ್ಟಿಲ್ದಂಗ ನಾನು ನಿನಗೆ ಆಕಿನ ಮದುವೆ ಮಾಡ್ಕೊಂಡ್ ಬಂದೇನಿ.
ಅತ್ಯ, ನೀವು ನಾ ದುಡಿತೀನಿ ಅಂತಂತ ಹೇಳಿ.
ಹೌದಾ, ನೀ ದುಡಿತಿ ಅಂತಂತ ಹೇಳಿನು ಹೌದು. ಯಾಕಂತಂದ್ರ ಸುಮ್ನ ಹಂಗ ಬಿಟ್ಟಿ ಬಂದು ಕುತ್ಕೊಂಡ್ ತಿನ್ನೋರ್ಗ ನಮ್ಮ ಮನ್ಯಾಗ ಜಾಗಿಲ್ಲ. ದುಡ್ದು ನಾ ಕಾಸು ಸಂಪಾದನೆ ಮಾಡ್ತೀವಿ, ಏನೋ ಒಂದ್ ಸ್ವಲ್ಪ ನಾವು ಉದ್ಧಾರ ಆಗ್ಬೋದು ಅಂತಂದ್ ಹೇಳಿ ಆಸೆ ಪಟ್ಟಿದ್ದು. ಅದ್ರಾಗ ಬೇರೆ ನಿಮ್ಮ ಮನ್ಯಾಗ ಎಲ್ಲಾರು ಕಷ್ಟಪಟ್ಟು ದುಡಿದು ಈಗ ಒಂದ್ ದೊಡ್ಡ ಮನಿ, ಅರಮನಿಗಿಂತಾನು ದೊಡ್ಡ ಬಂಗ್ಲಾ ಕಟ್ಟಿರಲ್ಲ, ಯಾಕ ನಾವು ಕಟ್ಟಿಸ್ಕೊಂಡಿರ್ಬಾರ್ದನ? ನಿಮ್ಮ ಅಪ್ಪ ಅವ್ವ ಅಷ್ಟು ದೊಡ್ಡ ಬಂಗ್ಲೆ ಒಳಗಿರ್ಬೇಕು.
ಅಮ್ಮ, ಏನಂತ ಮಾತಾಡಕತ್ತಿ ಅಮ್ಮ ನೀನು? ಇದಕ್ಕ ನನಗ ಭವ್ಯಾನ ಮದುವೆ ಮಾಡ್ಸಿದ್ ನೀನು?
ಹೌದು, ಮದ್ವಿಕ್ಕಿಂತ ಮುಂಚೆ ಇದೆಲ್ಲ ವಿಚಾರ ಹೇಳಿದ್ರೆ ಮದ್ವಿ ನಡೆಯೋದಿಲ್ಲ ಅಂತ ಹೇಳಿ ನಾನು ಇದ್ಯಾವುದನ್ನು ನಿಮ್ ಮುಂದೆ ಹೇಳಿದ್ದಿಲ್ಲ. ಆದ್ರೆ ನನ್ನ ಉದ್ದೇಶ ಇದೆ ನೋಡಪ್ಪ, ನನಗ್ ಒಟ್ಟು ರೊಕ್ಕ ಬರ್ಬೇಕು, ಎಲ್ಲಾರ್ಕಿಂತ ಚಂದಾಗಿ ಐಷಾರಾಮಿ ಜೀವನ ನಾವು ಮಾಡ್ಬೇಕು.
ಅಲ್ಲ ರತ್ನ, ಈಗೇನ್ ಕಡಿಮೆ ಆಗೈತೆ ನಮ್ಗ?
ಏನ್ ಹೆಚ್ಚಾಗೈತಿ?
ಅಮ್ಮ, ನೀ ಸುಮ್ಮನ ಇಲ್ದೇ ಇರೋದೆಲ್ಲ ಸೀನ್ ಕ್ರಿಯೇಟ್ ಮಾಡಾತಿದಿ ನೋಡು. ಇಷ್ಟೆಲ್ಲ ದೊಡ್ಡದ್ ಮಾತಾಡೋ ಅವಶ್ಯಕತೆ ಇಲ್ಲ.
ಇಲ್ಲಿ ನೋಡು ಭವ್ಯ, ನೀ ಕೆಲ್ಸಕ್ಕೆ ಹೋಗ್ತಿ ಅಂದ್ರೆ ಹೋಗ್ತಿ ಅಷ್ಟ. ಅಷ್ಟೇ ಅಲ್ಲ, ದಿನಾ ಬೆಳಗ್ಗೆ ಎದ್ದು ಮನಿ ಒಳಗಿನ ಕೆಲಸ ಏನೈತಿ ಎಲ್ಲ ಮುಗಿಸ್ಕೋಬೇಕು. ಆಮೇಲೆ ಇನ್ ಮುಂದೆ ಮನಿ ಕೆಲ್ಸಕ್ಕೆ ಬರ್ತಾಳಲ್ಲ, ಆಕಿನೂ ಬಿಡಿಸ್ಬೇಕಂತ ಅನ್ಕೊಂಡೇನಿ. ಕಸ, ನೆಲ, ಒಗ್ಯಾಣ, ಆಮೇಲೆ ಮನ್ಯಾಗಿಂದ ಅಡಿಗೆ ಇಷ್ಟು ಮಾಡಿಡ್ಬೇಕು. ಬೆಳಗ್ಗೆ ನಾಷ್ಟ ಅದು ಎಲ್ಲಾನು ನೀನ ಮಾಡ್ಬೇಕು ನೋಡು, ಪ್ರತಿಯೊಂದು ನೀನ ಮಾಡ್ಬೇಕು, ನನ್ ಕೈಗೆ ಆಗಂಗಿಲ್ಲ. ಏನೋ ಹೋಗ್ಲಿ ಬಿಡು ಅಂತಂದ ಹೇಳಿ ಇಷ್ಟೆಲ್ಲ ನಾ ಮಾಡ್ದೆ, ಅನುಸರಿಸ್ಕೊಂಡ್ ಹೊಂಟೆ. ನಿನಗೇನೋ ಅದೊಂದೀಟು ತಲೆಗೂ ಹೋಗಲ್ದು, ಬಂದ್ ಮಾಡ್ಬೇಕಂತಾನು ಅನಿಸ್ವಲ್ದು.
ಯಾಕಮ್ಮ ಕೆಲಸದವ್ರನ್ನ ಬಿಡ್ಸಾತಿದಿ? ಆಕಿ ಒಬ್ಬಕಿನ ಕೈಯಾಗ ಅಷ್ಟೆಲ್ಲ ಮಾಡಕ ನೀಗ್ತತನ? ಕೆಲಸದವ್ರು ಇರ್ಲಿ ಬಿಡು, ಏನಾಗಂಗಿಲ್ಲ. ಬೆಳಗ್ಗೆ ಜಲ್ದಿ ಜಲ್ದಿ ಅವ್ರು ಏನ್ ಮಾಡ್ತಾರ ಮಾಡ್ಲಿ, ಬೇಕಂದ್ರೆ ಏನೋ ಒಂದಿಷ್ಟು ನಾಷ್ಟ ಮಾಡಿರ್ತಾಳ, ಮಧ್ಯಾಹ್ನಕ್ಕೆ ಅಡ್ಗಿನೂ ಮಾಡಿರ್ತಾಳ. ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಕಾಲೇಜಿಗೆ ಹೋಗಿ ಬಂದು ಉಳಿದ ಕೆಲಸ ಮಾಡ್ಕೊಂತಾಳ. ನಡುವ ನೀನು ಸಹಾಯ ಮಾಡಕೀಗ. ಆಕಿ ಒಬ್ಬಕಿನ ಎಷ್ಟು ಅಂತ ಮಾಡ್ಬೇಕು?
ಆ ಬಂದ ನೋಡು ಹೆಂಡತಿ ಗುಲಾಮ. ಇನ್ನೂ ಮದುವೆ ಆಗಿ ಹದಿನೈದು ದಿವಸ ಆಗಿಲ್ಲ, ಆಗ್ಲೇನ ಚಾಲು ಮಾಡ್ಯಾನ. ಒಂದರ ದಿವಸಕ್ಕ ಮನಿ ಜವಾಬ್ದಾರಿ ಹೊತ್ತಿಲ್ಲಕಿ, ಆಗ್ಲೇನ ಹೆಂಡತಿನ ವಹಿಸ್ಕೊಂಡ್ ಬಂದ್ಬಿಟ್ಟ ನೀವ.
ಇಲ್ಲಿ ನೋಡು ರತ್ನ, ನೀ ಏನ್ ಮಾತಾಡತಿಯಲ್ಲ ಅದು ಸರಿ ಇಲ್ವಾ? ನಾನು ಏನೋ ಪಾಪ ಕೆಲ್ಸಕ್ಕೆ ಆಕಿ ಸಹಾಯ ಮಾಡಕತ್ತಿಲ್ಲ, ಅದಕ್ಕೆ ನಿನಗೆ ಸಿಟ್ಟು ಬಂದಿತ್ತೇನ ಅಂತ ಅನ್ಕೊಂಡ್ರ ನಿನ್ನ ಇಷ್ಟು ಕೆಟ್ಟ ಬುದ್ಧಿ ಐತಂತ ಅನ್ಕೊಂಡಿದ್ದಿಲ್ಲ. ನಿನ್ ತಲೆ ಒಳಗೂ ಇಷ್ಟೆಲ್ಲ ಯೋಚನೆ ಹೊಳಿತಾವೇನ?
ಯಾಕೆ ಹೊಳಿಬಾರ್ದು ಅಂತೇನಿ?
ಇಲ್ಲಿ ನೋಡಮ್ಮ, ಸುಮ್ಮನೆ ನಿನ್ ಜೊತೆಗೆ ಬೆಳಗ್ಗೆ ಬೆಳಗ್ಗೆ ಎದ್ದು ಜಗಳ ಮಾಡಿ ನನ್ನ ಮೂಡ್ ಹಾಳು ಮಾಡ್ಕೊಳಕ್ ನಾನಿಲ್ಲ. ಹ್ಮ್ ನಾನು ಆಕಿನ ಕರ್ಕೊಂಡೋಗಿ ಹೊರಗೆ ಏನಾರು ನಾಷ್ಟ ಮಾಡ್ಕೊಂತೇನೆ ಹೋಗು. ನೀನು ಯಾಕೋ ಇತ್ತಿತ್ಲಾಗ ಭಾಳ ಬದಲಾಗಿದ್ದಿ.
ನಾನೆಲ್ಲ ಬದ್ಲಾಗಿದ್ದು, ನೀ ಬದ್ಲಾಗಿ. ಯಾವತ್ತರ ಹೆಂಡತಿನ ಕಂಡಿ ಇಲ್ಲ ಹಂಗ್ ಮಾಡಕತ್ತಿದಿ.
ಸರಿ ಬಿಡಮ್ಮ, ಸುಮ್ಮನೆ ನಿನ್ ಜೊತೆಗೆ ಮಾತಿಗೆ ಮಾತು ಬೆಳೆಸಿ ನನ್ನ ತಲೆ ಸರಿ ಇರೋಂಗಿಲ್ಲ. ಸುಮ್ಮನೆ ನಮ್ದು ಮತ್ತೆ ಕಾಲೇಜಿಗೆ ಹೋದ್ಮೇಲೆ ಅಲ್ಲಿ ಮೂರ್ ಸರಿ ಇಲ್ಲ ಅಂದ್ರೆ ಒಂದು ಹೋಗಿ ಇನ್ನೊಂದು ಹಾಕವು. ಬರ್ತೇನೆ, ಸಾಯಂಕಾಲ ಬಂದು ಮಾತಾಡ್ತೇನೆ ನಿನ್ ಜೊತೆಗೆ. ಭವ್ಯ, ಬಾ ಇಲ್ಲಿ ರೂಮಿಗೆ.
ಇಲ್ಲ ಕಾರ್ತಿಕ್, ಇರ್ಲಿ ಬಿಡು.
ಹೋಗುವ ಹೋಗು, ತಾಯಿಗೂ ಮಗುಗೂ ತಂದು ಹಚ್ಚಿದಲ್ಲ ಮತ್ತಿನ್ನೇನ ಮುಗೀತ. ಬಂದ್ ಹದಿನೈದು ದಿವ್ಸಕ್ಕಂದ್ರ ಮನ್ಯಾಗ ಜಗಳ ಚಾಲು.
ಅತ್ಯ, ನಾ ಏನು ಹಚ್ಚಿಲ್ಲ ಅತ್ಯ, ಆದ್ರ ನೀವು ಸುಮ್ಮನೆ ನನ್ನ ಮೇಲೆ ಬೈಯಾಕತ್ತೀರಿ. ನಾ ಅಂತ ತಪ್ಪೇನು ಮಾಡಿಲ್ಲ.
ಗೊತ್ತು ಬಿಡವ, ನೀ ಏನು ತಪ್ಪು ಮಾಡಿಲ್ಲ. ನೀ ತಪ್ಪು ಮಾಡ್ದ ನಿನ್ ಗಂಡ ನಿನ್ ಪರವಾಗಿ ವಹಿಸ್ಕೊಂಡು ಮಾತಾಡಕತ್ತಾನ. ಇಷ್ಟ ದಿವಸ ತಾಯಿ ಬೇಕಾಗಿದ್ಲು, ಮದುವೆ ಆದ್ಮೇಲೆ ಹೆಂಡತಿ ಹೆಂಡತಿ ಬಲ ಬಡೆಯವ.
ಅಮ್ಮ ಸುಮ್ಮನೆ ಯಾಕಮ್ಮ ಹ್ಮ್ ಬೆಳಗ್ಗೆ ಎದ್ದು ಕೂಡಲೇ ಈ ರೀತಿ ಜಗಳ ತೆಗೆಕತ್ತಿದಿ? ಆಕಿ ಏನಾರ ಅಂದಾಳ ನಿನಗ? ಹೋಗ್ಲಿ ಬಿಡು, ನಾನು ಒಪ್ಕೊಂತೀನಿ. ಬಂದ್ ಇಷ್ಟು ದಿವಸ ಆದ್ರೆ ನಿನ್ ಕೆಲ್ಸಕ್ಕೆ ಸಹಾಯ ಮಾಡಿಲ್ಲ, ಅದು ಆಕಿನ ತಪ್ಪೈತಿ. ಅದ ಅಪ್ಪ ಹೇಳಿದ್ರೆ ತಿಳಿಸಿ ಬುದ್ಧಿ ಹೇಳಂತೇಳಿ ನಾ ಹೇಳ್ತಿದ್ದೆ. ಆದ್ರೆ ನೀ ಇಷ್ಟೆಲ್ಲ ಮಾತಾಡ್ತಿ ಅಂತ ನಾ ಅನ್ಕೊಂಡಿದ್ದಿಲ್ಲಪ್ಪ. ಸುಮ್ಮನೆ ಇಲ್ದೇ ಇರೋ ರಗಳಿನ ಕ್ರಿಯೇಟ್ ಮಾಡಾತಿದ್ದಿ ನೀನು.
ಹ್ಮ್ ನನಗೆ ಗೊತ್ತೈತಿ ತಗೊಳಪ್ಪ, ಅಕ್ಕಿ ನಿನ್ ಹೆಂಡತಿ ದುಡಿತಾಳ ಅಂತಂದ್ ಹೇಳಿ ಇಷ್ಟು ಸೊಕ್ಕು ತೋರ್ಸಾತಿ ಹೋದಲ್ಲ. ಅವಾಗ ಅಂದ್ರ ನನಗ ಆಜು ಬಾಜುದವರೆಲ್ಲ ದುಡಿಯೋ ಹುಡುಗಿನ ಮನಿ ಸೊಸಿಯಾಗಿ ಕರ್ಕೊಂಡ್ ಬರ್ಬೇಡ, ಮನ್ಯಾಗಿನ ಕೆಲಸ ಮಾಡೋದಿಲ್ಲ ಅಂತಂದ್ ಹೇಳಿ. ಹ್ಮ್ ನೋಡಕತ್ತೇನ್ ಬಿಡಪ್ಪ, ನೀವು ಇಬ್ರು ಯಾ ನಮ್ನಿ ಮಾಡಾಕತ್ತೀರಿ ಏನ್ ತಾನೋ ಅದ್ರ ನಿಮ್ಮಪ್ಪ ಒಂದು ಸೊಪ್ಪು ಹಾಕ್ತಾ ನಡು ನಡುವ.
ಅಲ್ಲ ರತ್ನ, ನಿನಗೆ ಏನಾಗೈತಿ? ಎಲ್ಲ ಸರಿನೇ ಇದ್ದಲ್ಲ. ಇವ್ರ ಮದುವೆ ಆದಾಗಿಂದ ಹಿಂಗ್ಯಾಕ್ ಮಾಡಾತಿದ್ದಿ ನೀನು? ಯಾವ್ದಾರ ದೇವ್ಗಿವ ಮೆಟ್ಕೊಂಡೈತನ ನಿನ್ ಮೈಯಾಗ?
ಏನಿಲ್ಲ, ಇಷ್ಟ ದಿವಸ ಅದು ಹೊರಗೆ ಬಂದಿದ್ದಿಲ್ಲ, ಈಗ ಹೊರಗೆ ಬರತೈತಷ್ಟೇ. ನಿಮ್ ಸೊಸಿ ಸರಿ ಇದ್ದಿಲ್ಲ ಅಂದ್ರ ಸರಿ ಇರ್ತಿತ್ತದ. ಆಕಿ ನನಗೆ ಬೇಡಾಗಿದ್ದ ಮಾತು ಮಾತಾಡತಾಳಲ್ಲ, ಹಂಗಾಗಿ ಅದು ದೆವ್ವ ಹೊರಗೆ ಬರತೈತಿ.
ಸುಮ್ಮನೆ ನಿನ್ ಜೊತೆ ಮಾತಾಡೋದು ವೇಸ್ಟ್. ಭವ್ಯ, ಬಾ ಇಲ್ಲಿ ಒಂದ್ ಸ್ವಲ್ಪ ಮಾತಾಡ್ಬೇಕು ನಿನ್ ಹತ್ರ.
ಕಾರ್ತಿಕ್, ಇರ್ಲಿ ಬಿಡು ಕಾರ್ತಿಕ್, ನಾನು ಎಲ್ಲ ಕೆಲಸ ಮಾಡ್ತೀನಿ, ನೀವು ನಾಷ್ಟ ಮಾಡ್ರಿ.
ಹ್ಮ್ ಮಾಡಿಟ್ಟಿದ್ದೈತಿ, ಗಡದ್ದಾಗಿ ತಿನ್ನು, ತಿಂದು ಹೋಗಿ ಮಲ್ಕೋ. ಮತ್ತ ಮಧ್ಯಾಹ್ನ ಎಲ್ಲ ವೆರೈಟಿ ವೆರೈಟಿ ಮಾಡಿ ಕರಿತೇನಂತ ಊಟಕ್ಕ ಬಂದು ಮತ್ತೆ ತಿಂದು ಹೋಗಿ ಮತ್ತೆ ಬಿದ್ಕೋ. ಸಾಯಂಕಾಲ ನಿನಗೆ ಏನೇನ್ ಬೇಕೆಲ್ಲ ಮಾಡ್ಕೊಡ್ತೀನಿ, ತಿಂದು ಹೋಗಿ ಬಿದ್ಕೋ. ಬರೀ ತಿನ್ನೋದು ಉಣ್ಣೋದು ಮಲ್ಕೊಳ್ಳೋದು ಮಾಡಿ ಕೆಲಸ ಏನ, ನಾನ ಎಲ್ಲ ಮಾಡ್ತೇನೆ ತಗೋವ.
ಅಮ್ಮ, ನೀ ಭಾಳ ಮಾತಾಡ್ಬೇಡ ಅಮ್ಮ.
ಹೂನಪ್ಪ, ಅಕಿನ್ ಸಲುವಾಗಿ ನೀನ್ ನನ್ ಜೊತೆ ಜಗಳ ಮಾಡಕ್ ನಿಂತಿಯಲ್ಲ, ನನ್ ತಲಿಗ ಏನಾಗೈತೆ ನನಗೂ ಗೊತ್ತಿಲ್ಲ ನೋಡು. ಒಟ್ಟೆ ಮಗ ಅದನು ನನ್ನ ಸಪೋರ್ಟಿಗಿಲ್ಲ, ಹೆಂಡತಿ ಸಪೋರ್ಟಿಗ ನಿಂತು ಬಿಟ್ಟಾನ.
ಅಲ್ಲಮ್ಮ, ಈ ಮುಂಚೆ ಭವ್ಯನ್ ಕಂಡ್ರೆ ಹೆಂಗ್ ಮಾಡ್ತಿದ್ದಿ, ಈಗ ಯಾಕೆ ಹೆಂಗ್ ಮಾಡಾತಿದ್ದಿ? ನಾನು ಸೌಮ್ಯನ್ ಮದುವೆ ಮಾಡ್ಕೊಂಡ್ ಬರ್ತೀನಿ ಅಂತ ಅಂದಾಗ ಯಾವ್ದೇ ಕಾರಣಕ್ಕೂ ಸೌಮ್ಯ ಈ ಮನಿ ಸೊಸಿ ಅಲ್ಲ, ಈ ಮನಿ ಸೊಸಿ ಭವ್ಯನ ಆಗ್ಬೇಕಂತಂದೇಳಿ ಹಠ ಹಿಡ್ದಕ್ಕಿ ನೀನು. ನನಗೆ ನಿಜ ಹೇಳ್ಬೇಕಂದ್ರೆ ಆಕಿನ ಮೇಲೆ ಏನು ಇಷ್ಟನೇ ಇರ್ಲಿಲ್ಲ. ಆಕಿನ ಮೇಲೆ ಇಷ್ಟ ಬರೋ ತರ ಮಾಡಿದ್ದು ನೀನು, ಆಕಿನೂ ಈ ಮದ್ವಿಗೆ ಒಪ್ಕೊಳ್ಳೋ ತರ ಮಾಡಿದ್ದು ನೀನು.
ಅಂದ್ರೆ ಆಕಿಯನ್ನು ಮನಸಾರೆ ಒಪ್ಕೊಂಡು ನಿನ್ನ ಮದುವೆ ಆಗಿಲ್ಲ, ಎಲ್ಲಾರು ಒತ್ತಾಯಕ್ಕೆ ಮದುವೆ ಆಗ್ಯಾಳ, ಅದಕ್ಕೆ ಹಿಂಗ್ ಮಾಡಕತ್ತಾಳ ಹೌದಲ್ಲ?
ನೋಡಮ್ಮ, ಅವಾಗೇನೋ ಹಂಗಿತ್ತು, ಆದ್ರಕಿ ಯಾವಾಗ ಮನ್ಸಿಂದ ಒಪ್ಕೊಂಡ್ಲಲ್ಲ ಅವಾಗ ನನ್ನ ಮುಂದಕ್ಕೆ ಹೇಳಿದ್ದು ನಾನು ನಿನ್ನ ಮದ್ವೆ ಆಗ್ತೀನಿ ಅಂತ ಹೇಳಿ. ಅಂದಮೇಲೆ ಈ ಮದ್ವೆ ಫಿಕ್ಸ್ ಮಾಡಕ ನಾನು ಪರ್ಮಿಷನ್ ಕೊಟ್ಟಿದ್ದು. ಆದ್ರೆ ನೀನು ಈ ರೀತಿ ಮಾತಾಡೋದು ನೋಡಿದ್ರ ನೀನೇನೋ ಬೇರೆ ಬೇರೆ ಭಾರಿ ಪ್ಲಾನ್ ಹಾಕೊಂಡಂಗ ಐತಿ.
ಹಂಗ ಅನ್ಕೊಳಪ್ಪ. ನೋಡು, ನನ್ ಪ್ಲಾನ್ ಏನಾರ ಇರ್ಲಿ, ನೀವು ಮಾತ್ರ ಚಂದಾಗಿ ದುಡ್ದು ಇಷ್ಟು ದುಡ್ದಿದ್ ದುಡ್ಡು ನನ್ ಕೈಗೆ ತಂದು ಕೊಡ್ಬೇಕಷ್ಟ.
ಅಲ್ಲಮ್ಮ, ಇಷ್ಟು ಸಹ ನಾ ದುಡ್ದಿದ್ದ ದುಡ್ಡು ನನ್ನ ಕೈಗಿರ್ತಿತ್ತು, ಈಗ ಯಾಕೆ ನಿನ್ ಕೈಗೆ ತಂದು ಕೊಡು ಅಂತ ಹೇಳಾತಿದ್ದೀನಿ ನೀನು?
ಇಷ್ಟು ದಿವಸ ಅಷ್ಟು ಖರ್ಚು ಇರ್ತಿದ್ದಿಲ್ಲ, ಇನ್ಮೇಲೆ ಖರ್ಚು ಬಾಳ ಆಕಾವು. ನಿನ್ ಹೆಂಡತಿ ಬಂದಾಳ. ಹಾ
ಅಲ್ಲಮ್ಮ, ಆಕಿ ಒಬ್ಬಕಿನ ಅಷ್ಟಕ್ಕೊಂತಿದ್ದಾಳ ಅಂದ್ರೆ ನಮ್ದು ಯಾರ್ದು ದುಡ್ಮಿ ಸಾಕಾಗೋದೇ ಇಲ್ಲೇನ, ಅಷ್ಟಿರ್ತಾಳ?
ನೋಡಪ್ಪ, ಬರೀ ಯಾಕೆ ಒಬ್ಬಾಕೆ ಅಲ್ಲ, ಇನ್ ಮುಂದೆ ಮಕ್ಕಳು ಮರಿ ಯಾರು ಇವ್ರು ಹೋಗೋರು ಬರೋರು ಬಾಳ ಜನ ಇರ್ತಾರ, ಎಷ್ಟ್ ದುಡ್ಡಿದ್ರು ಸಾಕಾಗಂಗಿಲ್ಲ.
ಸರಿ ಬಿಡಮ್ಮ, ನಿನಗೇನು ತಿಂಗಳಿಗೆ ಇಷ್ಟಂತ ದುಡ್ಡು ಕೊಡ್ಬೇಕು ಹೋದಲ್ಲ, ನನ್ನ ಪೇಮೆಂಟ್ ಒಳಗೆ ಕೊಡ್ತೇನೆ.
ಇಲ್ಲ, ನನಗ ಇಂತಿಷ್ಟು ಅಂತ ಬೇಡ, ಫುಲ್ ಪೇಮೆಂಟ್ ಬೇಕು. ನಿಂದೊಬ್ಬೊಂದ ಅಲ್ಲ, ಆಕಿದ್ದು ಬೇಕು.
ಅದು ಮಾತ್ರ ಸಾಧ್ಯ ಇಲ್ಲಮ್ಮ, ನೀ ಏನಾರು ಮಾಡ್ಕೊ.
ಹೌದಾ? ಹೆಂಗ್ ಸಾಧ್ಯ ಇಲ್ಲ, ನಾನು ನೋಡ್ತೇನೆ. ಹಿಂಗ ಮಾಡ ನೀನು, ಆಕಾಶ ಭೂಮಿನ ಒಂದು ಮಾಡ್ತೇನೆ.
ಛೇ, ಬೆಳಗ್ಗೆ ಬೆಳಗ್ಗೆ ಮೂಡ್ ಹಾಳು ಮಾಡಕಂತಾನೆ ನಿಂತು ಬಿಟ್ಟಿದ್ದೀನಿ ನೀನು. ಅಪ್ಪ, ಅಮ್ಮ ಎಲ್ಲ ಸರಿಯಾದ್ರೂ ಚಲೋ, ಇಲ್ಲ ಅಂತಂದ್ರೆ ನಾ ಮನಿ ಬಿಟ್ಟು ಹೋಗ್ಬೇಕಾಗ್ತೈತಿ, ಹುಷಾರಿ. ಅಯ್ಯೋ, ನೀ ನೀ ಭಾಳ ಚಿಂತೆ ಮಾಡ್ಬೇಡಪ್ಪ, ಇರ್ಲಿ, ನಿಮ್ಮ ಅಮ್ಮನ ಜೊತೆ ನಾ ಮಾತಾಡ್ತೀನಿ, ನೀ ತಲೆ ಕೆಡ್ಸ್ಕೊಬೇಡ. ಅಕ್ಕಿ ಪಾಪ ಮೊನ್ನೆಯಿಂದ ಮದ್ವಿ ಇದ್ರೊಳಗೆ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗಿದ್ಲ, ಅದ್ರ ಬೇರೆ ಈಗ ರಮ್ಯಾನು ಏನು ಕೆಲ್ಸಕ್ಕೆ, ರಮ್ಯಾ ಅಂತ ನೋಡು, ಭವ್ಯಾನು ಏನೋ ಈಗ ಕೆಲ್ಸಕ್ಕೆ ಸಹಾಯ ಮಾಡಕತ್ತಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಈಗ ಮನ್ಸಿನ ನೆಮ್ಮದಿ ಹಾಳಾಗೈತಿ. ಅದಕ್ಕೆ ಅದು ಏನ್ ಮಾತಾಡತೈತಿ ಅದಕ್ಕೆ ಗೊತ್ತಾಗ್ವಲ್ದ. ಹಂಗಂತ ನೀವ್ ಹೇಳಾತ್ತೀರಿ, ಆದ್ರ ನಮ್ಮಮ್ಮ ಭಾಳ ಚಾಲು ಅದಾಳ ಅಂತ ನನಗೂ ಈಗ ಗೊತ್ತಾಗಿದ್ದು. ಏನೇನ್ ಮಾಡ್ಬೇಕಂತೇಳಿ ಮುಂಚೆನೆ ಎಲ್ಲಾ ಪ್ಲಾನ್ ಮಾಡ್ಯಾಳ, ಆದ್ರೆ ಈಗ ಒಂದೊಂದ ಕಳ್ಳ ಬುದ್ಧಿ ಹೊರಗೆ ಬರಾಕತ್ತಾವ. ಭವ್ಯ ಬಾನಿ.
ಕಾರ್ತಿಕ್, ಇರ್ಲಿ ಇರ್ಲಿ ಕಾರ್ತಿಕ್, ನೀವು ನಾಷ್ಟ ಮಾಡಿ ಕಾಲೇಜ್ಗೆ ಹೋಗ್ರಿ, ನಾನು ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಬರ್ತೇನೆ.
ಇಲ್ಲಿ ನೋಡು ಭವ್ಯ, ಸರಳ ಕಾಲೇಜಿಗೆ ಹೋಗ್ಬೇಕಷ್ಟ, ಇವತ್ತಿಂದಾನ ಹೋಗ್ಬೇಕು.
ಅಮ್ಮ, ಅದು ಆಕಿಗೆ ಬಿಟ್ಟಿದ್ದು, ಫೋರ್ಸ್ ಮಾಡೋ ಅವಶ್ಯಕತೆ ನಿನಗಿಲ್ಲ. ಅಷ್ಟೇ ಅಲ್ಲ, ಆಕಿನ ಪೇಮೆಂಟ್ ಒಳಗಡೆ ಒಂದ್ ರೂಪಾಯಿನೂ ಆಕಿ ನಿನಗೆ ಕೊಡೋದಿಲ್ಲ. ಆಮೇಲೆ ಆಕಿ ಹೋಗ್ಬೇಕನ್ಸಿದ್ರೆ ಹೋಗ್ತಾಳ, ಇಲ್ಲ ಮನ್ಯಾಗ ಇರ್ಬೇಕಂದ್ರೆ ಮನ್ಯಾಗ ಇರ್ತಾಳ. ನೀ ಆಕಿನ ವಿಷಯದಾಗ ತಲೆ ಹಾಕ್ಬೇಡ.
ಓ, ಆಕಿನ ವಿಷಯದಾಗ ತಲೆ ಹಾಕ್ಬಾರ್ದು, ಆದ್ರೆ ನಾ ಮಾಡಿ ಕೂಳ್ ಬೇಯಿಸಿಟ್ಟಿದ್ದನ್ನ ಇಷ್ಟು ಆಕಿ ಬಂದು ತಿನ್ಬೋದು. ಆ ನಾನು ನನ್ನ ಗಂಡ ಅಷ್ಟಷ್ಟು ದುಡ್ಡು ಉಳಿಸಿ ಮನಿ ಕಟ್ಟಿಸವಲ್ಲ, ಆ ಮನಿ ಒಳಗಿರ್ಬೋದು.
ಸರಿ ಬಿಡಮ್ಮ, ನೀನೇ ಇಷ್ಟು ಮಾತಾಡಕತ್ತಿದಿ, ನೀ ಮಾತಾಡೋದು ನೋಡಿದ್ರೆ ನನಗೆ ಈಗ ಮನಿ ಖಾಲಿ ಮಾಡಿ ಬೇರೆ ಮನೆಗೆ ಹೋಗ್ಬೇಕಂತ ಅನ್ಸಾತೈತಿ. ಆದ್ರ ನೀ ದುಡುಕಿ ಮಾತಾಡಕತ್ತಿ ಅಂತ ಹೇಳಿ ನಾ ದುಡುಕಿ ನಿರ್ಧಾರ ತಗೊಳ್ದಿಲ್ಲ. ಯಾಕಂತ ಅಂದ್ರ ನಿಮ್ಗಿರವ ನಾ ಒಬ್ಬನ ಮಗ, ಅದಕ್ಕೆ ಏನಾದ್ರೂ ಸಹಿತ ನಾನು ಸಹಿಸ್ಕೊಂಡು ಹೋಗ್ಬೇಕು. ಇರ್ಲಿ ಅಪ್ಪ, ಅಮ್ಮಗ್ ನೀವು ಸ್ವಲ್ಪ ತಿಳಿಸಿ ಬುದ್ಧಿ ಹೇಳಿದ್ರೆ ಚಲೋ, ಇಲ್ಲ ಅಂದ್ರೆ ನಾಳೆ ಏನ್ ಡಿಸಿಷನ್ ತಗೊಳಕಾದ್ರೂ ನಾನು ತಯಾರಿರ್ತೇನೆ ನೋಡ್ರಿ. ಏನಿಲ್ಲ ಬಿಡು ಕಾರ್ತಿಕ್, ಯಾಕೋ ಆಕೀಗ ಸ್ವಲ್ಪ ತಲೆ ಸರಿ ಇದ್ದಂಗೆ ಕಾಣವಲ್ದು, ನಾ ಎಲ್ಲ ಸರಿ ಮಾಡ್ತೀನಿ ತಗೋ, ನಾ ಮಾತಾಡ್ತೇನೆ, ನೀ ತಲೆ ಕೆಡ್ಸ್ಕೊಬೇಡ. ನೀ ಹೋಗ್ಬಾ ಕಾಲೇಜಿಗೆ. ಇನ್ನು ಎಲ್ಲಿಂದ ಕಾಲೇಜಿಗೆ ಹೋಗೋದು, ಮೂಡೆಲ್ಲ ಹಾಳಾತು. ನಾನು ಒಂದ್ ವಾರ ಲೀವ್ ಎಕ್ಸ್ಟೆಂಡ್ ಮಾಡ್ತೇನೆ.
ಹ್ಮ್ ನೋಡು ನೋಡು, ಮನ್ಯಾಗ ಆಸ್ತಿ ಐತಿ ಅಂತಂದೇಳಿ ಇಬ್ರಿಗೂ ದುರಹಂಕಾರ, ಅದಕ್ಕ ಇಷ್ಟ ಆಟಾಡಕತ್ತೀರಿ. ಹಾ, ಕೈಯಾಗ ರೊಕ್ಕ ಆಡ್ತಾವು, ಅದಕ್ಕ ಹೆಂಗ್ ಕೈ ಖರ್ಚು ಮಾಡ್ಬೇಕಂತಂದೇಳಿ ನಿಲ್ತೀರಿ. ಕೈಯಾಗ ರೊಕ್ಕ ಇಲ್ದಂಗ್ ಬಂದ್ ನಿಲ್ತಿರ್ಲ, ಅವಾಗ ಒಂದ್ ರೂಪಾಯಿನೂ ನಾನು ನನ್ನ ಆಸ್ತಿ ಒಳಗಿನ್ ಕೊಡೋಂಗಿಲ್ಲ.
ಅಮ್ಮ, ನೀ ಯಾಕೆ ಹಿಂಗೆ ಮಾತಾಡತ್ತಿದ್ದಿ ನನಗಂತೂ ಅರ್ಥ ಆಗತ್ತಿಲ್ಲ. ಹೋಗ್ಲಿ ಬಿಡು, ಇನ್ನೊಂದ್ ಸ್ವಲ್ಪ ತನ ಸುಧಾರಿಸ್ಕೋ, ಏನ್ ಮಾಡಾತಿ ವಿಚಾರಿಸ್ಕೋ. ನಾನು ಆಕಿಗ ತಿಳಿಸಿ ಬುದ್ಧಿ ಹೇಳ್ತೇನೆ, ನೀನು ಬದಲಾಗು, ಆಕಿಗೂ ಬದಲಾಗಕ್ಕೆ ಹೇಳ್ತೇನೆ. ಆದ್ರೆ ಹಿಂಗ ಇದ್ರ ಮಾತ್ರ ಸರಿ ಇರಂಗಿಲ್ಲ ನೋಡು. ಭವ್ಯ, ನಡಿ ಒಳಗ್.
ನೋಡಿದ್ರೇನ್ರಿ, ನೋಡಿದ್ರ ನಿಮ್ ಮಗನ ಅವತಾರ?
ಅಲ್ಲ ರತ್ನ, ನೀ ಏನ್ ಈ ನಮ್ನಿ ಮಾತಾಡಿ ನನಗೆ ಶಾಕ್ ಕೊಟ್ಬಿಟ್ಟಲ್ಲ. ಇನ್ನ ನಿನ್ ಮಗಗ ಆಗದೆ ಇರ್ತೈತೇನ? ಹ್ಮ್ ನಿನ್ ಮಗನ್ ಮದ್ವೆ ಆಗೋದ್ಕಿಂತ ಮುಂಚೆ ನೀನು ಬೇರೆ ಮುಖ ಇತ್ತು, ಈಗ ನೋಡಿದ್ರೆ ಬೇರೆ ಆಗೈತಿ. ಏನಂತ ನಂಬ್ಲಿ ನಾನು?
ಅದು ಸುಳ್ಳು, ಇದ ಸತ್ಯ ಅಂತ ನಂಬ್ರಿ.
ಅಂದ್ರ ನೀನು ನಿಮ್ಮ ಅಣ್ಣನ ಮಗಳಿಗೆ ಮದ್ವೆ ಮಾಡ್ಕೋಬೇಕು ಅಂತ ಹೇಳಿ, ಅಂದ್ರೆ ನಿನ್ ಮಗಗ ಮದ್ವೆ ಮಾಡ್ಕೋಬೇಕು ಅಂತ ಹೇಳಿ ಭಾಳ ಕಷ್ಟಪಡಾಕತ್ತಿದ್ದಲ್ಲ, ಅದೇನ ಸುಳ್ಳೆ ನಂಗಂದ್ರ?
ಅದೇನು ಸುಳ್ಳಲ್ಲಪ್ಪ, ನಮ್ಮ ಅಣ್ಣಗ ಬಹಳ ಆಸ್ತಿ ಇರೋದಕ್ಕ ನಾ ಈಕಿನ ಮದುವೆ ಮಾಡ್ಕೊಂಡ್ ಬಂದಿದ್ದೆ. ನಾಳೆ ಅವರು ಇಬ್ರು ಗಂಡನ ಮನಿಯೊಳಗ ಚಲೋ ಅದಾರ, ಅವ್ರೇನು ಬಹಳ ಆಸ್ತಿ ಗೀಸ್ತಿ ಏನು ಕೇಳಲ್ಲ. ಇನ್ನ ಈಕಿಗೆ ಕೊಡ್ತಾರ, ಹೆಂಗಿದ್ರು ಸಣ್ಣಕಿ ಈಕಿ ಕೊಟ್ಟ ಕೊಡ್ತಾರ, ಆ ಧೈರ್ಯನೂ ಐತಿ ನನಗ.
ಅಲ್ಲ, ಇಷ್ಟು ಯಾಕೆ ಕೆಟ್ಟ ಬುದ್ಧಿ ನಿನಗ? ಹಾ, ನಮ್ಗೇನ್ ಕಡಿಮೆ ಐತೆ ಆಸ್ತಿ? ಚಲೋನೂ ಐತಲ್ಲ, ಮತ್ತಿನ್ನೇನು?
ನೋಡ್ರಿ, ನೀ ಸುಮ್ಮನೆ ಇಲ್ಲ ಬಾರದು ಮಾತಾಡಕ್ ಹೋಗ್ಬೇಡ್ರಿ. ನನಗ ನಮ್ಮ ಅಣ್ಣನ ಆಸ್ತಿ ಬೇಕು, ಹಂಗಾಗಿನ ನಾನು ಇಷ್ಟೆಲ್ಲ ಪ್ಲಾನ್ ಮಾಡಿ ಈಕಿನ ಮದುವೆ ಮಾಡಿಸ್ಕೊಂಡಿದ್ದು.
ಸರಿ, ಆಕಿ ಜೊತೆ ಚಂದಾಗಿರ್ಬೇಕಿತ್ತಲ್ಲ, ಅದು ಬಿಟ್ಟು ಈಗ ಯಾಕೆ ಹಿಂಗೆ ಮಾಡಾಕತ್ತಿದ್ದಿ?
ಯಾಕಂತ ಅಂದ್ರ ಮಗಳನ್ನ ಚಂದಾಗಿ ನೋಡ್ಕೊಂಡ್ರ ನಮ್ಮ ಅಣ್ಣಗ ರೊಕ್ಕ ಕೊಡ್ಬೇಕಂತ ಅನ್ಸೋದಿಲ್ಲ. ಅದ ನಾನು ಈಕಿ ಕಾಟ ಕೊಡಕ್ ಅಂದ್ರ ಅವಾಗ ಅವನಿಗ ಏನಾರ ಕೊಟ್ಟು ಕಳಿಸ್ಬೇಕು ಅಂತ ತಲೆ ಒಳಗ್ ಬರ್ತೈತಿ. ಹಂಗಾಗಿನ ನಾ ಹಿಂಗ್ ಮಾಡಾತಿದ್ದು. ಅದೆಲ್ಲ ನಿಮಗ್ ಬೇಡ, ಬರ್ರಿ, ನಾ ಏನ್ ಹೇಳ್ತೇನೆ ಅಷ್ಟ ಕೇಳ್ರಿ.
ಇಲ್ಲಿ ನೋಡು ರತ್ನ, ನೀ ಮಾಡೋ ಒಳ್ಳೆ ಕೆಲ್ಸಕ್ಕೆ ಬೇಕಂದ್ರೆ ನಾನು ಜೋಡಿ ಆಗಿರ್ತೀನಿ, ಆದ್ರ ಇಂಥ ಕೆಟ್ಟ ಕೆಲ್ಸಕ್ಕೆ ಮಾತ್ರ ನನ್ನನ್ನು ಕರಿಬೇಡ. ನಾ ಹೇಳಿದ್ ಕೇಳೋಂಗಿದ್ರ ನಿನ್ ಜೊತೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ನನಗೂ ನಿನಗೂ ಏನೂ ಸಂಬಂಧ ಇಲ್ಲ.
ಆಯ್ತು ಬಿಡ್ರಿ, ಮತ್ತಿನ್ನೇನು? ಹಾ, ನನಗೂ ನಿಮ್ಗೂ ಸಂಬಂಧ ಇಲ್ಲ ಅನ್ನೋ ಲೆವೆಲಿಗೆ ಬಂದಿರಿ. ಅವ ಒಬ್ಬನ ಕಟ್ಕೊಂಡ್ ಹೆಂಡತಿ ಮಾತು ಕೇಳಿ ದೂರ ಆಗಾಕತ್ನ, ಇನ್ನ ನೀವು ಕಟ್ಕೊಂಡ್ ಹೆಂಡತಿ ಮಾತು ಕೇಳ ದೂರ ಆಗಾಕತ್ತೀರಿ.
ಅಯ್ಯಪ್ಪ, ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಸರಿ ಬಿಡು, ನಾಷ್ಟ ಮಾಡು, ಹೊಟ್ಟೆ ಹಸತೇನ, ಅದಕ್ಕೆ ಹಿಂಗೆ ಮಾಡಾತಿದಿ.
ಹ್ಮ್, ನಾಷ್ಟ ಮಾಡಿನ ಬಂದೇನಿ ಅದಕ್ಕ.
ಮತ್ತಿನ್ಯಾಕೆ ಹಿಂಗೆ ಮಾಡಕತ್ತೀಯ ಹೊಟ್ಟೆ ತುಂಬಿದ್ರು?
ಆ ನಾಷ್ಟ ತಯಾರಿ ಮಾಡೇನಿ ಅಂತ ಅಂದಿದ್ದದ್ರ ಅರ್ಥ ಹೊಟ್ಟಿ ತುಂಬೈತಿ ಅಂತ ಅಲ್ಲ.
ಹ್ಮ್ ಸರಿ ಬಿಡು, ಹೋಗಿ ನಾಷ್ಟ ಮಾಡು. ನೋಡ, ಆ ಹುಡುಗನು ಏನೂ ತಿನ್ಲಿಲ್ಲ, ಅಕ್ಕಿನೂ ಏನೂ ತಿಂದಿಲ್ಲ. ಒಂದ್ ಸ್ವಲ್ಪ ತಿನ್ನೋ ತನಕ ಬಾಯಿ ಮುಚ್ಕೊಂಡು ಕುಂದ್ರಾಕರ ಬರ್ತೈತಿಲ್ಲ.
ನೀವರ ಎಲ್ ತಿಂದಿರಿ?
ಏನಪ್ಪ, ನನಗಂತೂ ಸಾಕಾಗೈತೆ ನೋಡು. ಈಗೀಗಂತೂ ನೀನು ಮನಿ ಒಳಗಡೆ ಹುಚ್ಚಿ ಹುಚ್ಚರಿಗಿಂತ ಕಡಿಮೆ ಮಾಡಾಕತ್ತಿದಿ.
ಅದೊಂದು ಬಾಕಿ ಉಳಿದಿತ್ತು, ಅದಕ್ಕೂ ನನ್ನ ಹೆಸರು ಸೇರಿಸ್ಬಿಟ್ರಲ್ಲ, ಮತ್ತಿನ್ನೇನು ಉಳಿತು ನನಗೆ.
ಹೋಗ್ಲಿ ಬಿಡು, ಸುಮ್ಮನೆ ನಿನ್ ಜೊತೆ ಕಾರ್ತಿಕ್ ಹೇಳ್ದಂಗ ಮಾತಾಡ್ಕೊಂತ ಕುಂತ್ರ ಉಪಯೋಗ ಇಲ್ಲ. ಬೇರೆ ಬೇರೆ ಕೆಲ್ಸದಾವ್, ಹೋಗ್ ನೀನು ಒಂದಿಷ್ಟು ನಾಷ್ಟ ಮಾಡು. ನಾಷ್ಟ ಮಾಡಿ ಏನ್ ಕೆಲ್ಸ ನೋಡ್ಕೊ ಹೋಗ್.
ಹಾ ನೋಡ್ಕೊಂತೀನಿ, ನೋಡ್ಕೊಳ್ದೆ ಇನ್ನೇನು, ಎಲ್ಲ ನಾನ ಮಾಡ್ಬೇಕಲ್ಲ. ಹಿಂಗ ಬಿಟ್ರೆ ಇವ್ರಿಗ ನಡೆಯೋದಿಲ್ಲ. ಪ್ರತಿಯೊಬ್ರು ಒಂದೊಂದ್ ರೀತಿಯಿಂದ ದಾರಿ ತರಬೇಕ, ಇಲ್ಲಾಂದ್ರ ನಾಳೆ ನನ್ನ ತಲೆ ಮೇಲೆ ಮೆಣಸಿನ ಹಿಂಡಿನ ಹರಿದ್ ಬಿಡ್ತಾರ. ಯಾರ್ ತಿನ್ಲಿ ಬಿಡ್ಲಿ, ನನಗೇನ್ ಆಗ್ಬೇಕಾಗೈತಿ, ನಾನ್ ತಿಂತೇನಪ್ಪ. ಎಂತಾ ಚಲೋ ಇಡ್ಲಿ ಸಾಂಬಾರ್ ಚಟ್ನಿ ಆಗೈತಿ, ತಿನ್ನಾಕ ಅದೃಷ್ಟ ಮಾಡಿರ್ಬೇಕು. ನಾನಂತೂ ಈಗ ತಿಂತೇನೆ, ಇವ್ರು ಯಾರ ತಿನ್ಲಿ ಬಿಡ್ಲಿ, ನನಗೇನ್ ಆಗ್ಬೇಕಾಗೈತಿ. ಏನ ಪಾಪ ಹೋಗ್ಲಿ ಅಂತಂದ್ ಹೇಳಿ ನಾಷ್ಟ ಮಾಡ್ಕೊಟ್ರ ಯಾವ ಒಂದಿಟ್ಟು ಬಾಯಿಗೆ ಇಟ್ಟಿಲ್ಲ. ಇರ್ಲಿ ಇರ್ಲಿ, ಅದೆಷ್ಟು ದಿವ್ಸ ಅಂತಂದ್ ಹೇಳಿ ಜಗಳ ಮಾಡ್ಕೊಂಡು ಮಾತು ಮುಂದುವರಿಸ್ತಾರ ನೋಡ್ತೇನೆ ನಾನು. ಇವತ್ತಲ್ಲ ನಾಳೆ ನಮ್ಮ ಅಣ್ಣನ ಆಸ್ತಿ ಇಷ್ಟು ನನಗೆ ಬರಬೇಕ ಅಂದ್ರೆ ಭವ್ಯ ಹೆಸರಿಗೆ ಬಂದ್ ಅದ್ ನನಗೆ ಸೇರಬೇಕ.
ಭವ್ಯ, ಭವ್ಯ.
ಹಾಂ ಕಾರ್ತಿಕ್.
ಯಾಕೆ ಭವ್ಯ ಮಾತ್ ಮಾತಿಗೆ ಹಿಂಗೆ ಸಿಟ್ ಮಾಡ್ಕೊಂತಿದ್ದಿ?
ಏನಿಲ್ಲ ಕಾರ್ತಿಕ್, ನಾನು ನಿನಗೆ ಅವತ್ತ ಹೇಳಲಿಲ್ಲ ನಾ ಈ ಮನೆಗೆ ಒಳ್ಳೆ ಸೊಸೆ ಆಗಿರಂಗಿಲ್ಲ ಅಂತಂದು ಹೇಳಿ. ಸುಮ್ಮನೆ ನನಗೆ ಈಗ ಅನ್ಸಾತೈತಿ ನಾನು ಅವತ್ತು ದುಡುಕ್ ಬಿಟ್ನೇನೋ ಅಂತ ಹೇಳಿ.
ಇಲ್ಲಿ ನೋಡು ಭವ್ಯ, ನಿನ್ನ ಪರಿಸ್ಥಿತಿ ನನಗೆ ಗೊತ್ತೈತಿ, ಹಾಗಾಗಿ ನಿನ್ನ ಜೊತೆಗೆ ನಾನು ಸಮಾಧಾನದಿಂದ ಮಾತಾಡ್ತೇನೆ. ಆದ್ರೆ ನಮ್ಮ ಅಮ್ಮಗಾಗ್ಲಿ ನಮ್ಮ ಅಪ್ಪಗಾಗ್ಲಿ ಈ ವಿಷಯ ಗೊತ್ತಿಲ್ಲಲ್ಲ, ಆಕೀಗ ಏನೋ ಬೇರೆನ ಅನ್ಸಾತೈತಿ. ಯಾಕಂತಂದ್ರ ಎಲ್ಲ ಸಿಚುವೇಶನ್ಸ್ನ ಕನೆಕ್ಟ್ ಮಾಡಿ ನೋಡಿದ್ರೆ ಹಂಗಲ್ಲ, ಆಕಿ ಏನು ತಿಳ್ಕೊಂಡಾಳ, ನೀನು ನನ್ನನ್ನು ಮದ್ವೆ ಆಗಕ್ಕೆ ಇಷ್ಟಪಟ್ಟಿಲ್ಲ, ಎಲ್ಲ ಫೋರ್ಸ್ ಮಾಡಿ ಮದ್ವೆ ಮಾಡ್ಸಿರೋದು ಅಂತೇಳಿ, ಹಂಗಾಗಿ ಹಂಗೆ ಮಾಡಾಕತ್ತಾಳ.
ಏನಿಲ್ಲ ಬಿಡು ಕಾರ್ತಿಕ್, ಒಂದು ರೀತಿಯಿಂದ ಅತ್ಯಂತ ಮುಖ ಹೆಂಗಂತಂದು ಹೇಳಿ ಗೊತ್ತಾತು. ನಾನು ತಿಳ್ಕೊಂಡಿದ್ದು ತಪ್ಪು.
ಈಗ ಬೇರೆ ಮನೆ ಮಾಡೋಣ.
ಬೇಡ ಬೇಡ, ಮದುವೆ ಆದ ತಕ್ಷಣ ಬೇರೆ ಮನೆ ಮಾಡಿದ್ವಿ ಅಂತಂದು ಹೇಳಿ ಸುಮ್ಮನೆ ಕೆಟ್ಟ ಹೆಸರು. ಛೇ, ಅವತ್ತ ಸೌಮ್ಯನ ಮದುವೆ ನಿನ್ನ ಜೊತೆಗೆ ಆಗಿದ್ದಿದ್ರ ಇಷ್ಟೆಲ್ಲ ರಗಳಿನ ಬರ್ತಿದ್ದಿಲ್ಲ. ಕಾವ್ಯಾಗ ಸ್ವರೂಪ್ ಜೊತೆ ಮದುವೆ ಆಗ್ಬಿಟ್ಟಿತ್ತಂತಿದ್ರ ಇಷ್ಟೆಲ್ಲ ಪ್ರಾಬ್ಲಮು ಆಗ್ತಿರ್ಲಿಲ್ಲ.
ಇಲ್ಲಿ ನೋಡು ಭವ್ಯ, ವಾಸ್ತವಿಕತೆನ ನಾವು ಅರ್ಥ ಮಾಡ್ಕೋಬೇಕು. ಅವತ್ತ ಏನು ನಾನು ಒಂದು ಪ್ರೀತಿ ಅನ್ನೋ ಕುರುಡು ಮಾಯ ಒಳಗಡೆ ಸಿಕ್ಕಾಕೊಂಡು ಅಷ್ಟೆಲ್ಲ ನರಳಿದೆ. ಇನ್ಫ್ಯಾಕ್ಟ್ ನಾನು ಆ ಇದರಿಂದ ಹೊರಗಡೆ ಬಂದಮೇಲೆ ನನಗೂ ಅರ್ಥ ಆಗಿದ್ದು ನಾನು ಎಂಥ ದೊಡ್ಡ ತಪ್ಪು ಮಾಡಾಕತ್ತಿದ್ದೆ ಅಂತಂದು ಹೇಳಿ. ಅದು ನೀನು ಹೇಳ್ದಂಗೆ ಎಲ್ಲ ಹಣೆ ಬರಹನ ಪ್ರತಿಯೊಂದು ಆ ಸ್ವರ್ಗದೊಳಗಡೆನ ನಿಶ್ಚಯ ಆದಂಗೆ ಆಗಿರ್ತೈತಿ. ಅದ್ರಾಗ ಬೇರೆ ನಾನೇನಾರ ಸೌಮ್ಯಾನ್ ಮದುವೆ ಆಗ್ತೀನಿ ಅಂತ ಹೇಳಿ ಹಠ ಮಾಡಿ ಅಮ್ಮಗ ಗೊತ್ತಿಲ್ದಂಗೆ ಮದುವೆ ಮಾಡ್ಕೊಂಡಿದ್ದೆ ಅಂದಿದ್ರೆ ಇವತ್ತು ನನಗೆ ಈ ಮನೆ ಒಳಗಡೆ ಸ್ಥಾನ ಇರ್ತಿರ್ಲಿಲ್ಲ.
ಯಾಕೆ ಕಾರ್ತಿಕ್, ಯಾವ್ದ ತಂದೆ ತಾಯಿ ಆದ್ರೂ ಮಗನ ದೂರ ಮಾಡ್ಕೊಳ್ಳೋದಿಲ್ಲ. ಇವತ್ತೆಲ್ಲ ನಾಳೆ ಮನೆಯೊಳಗೆ ಸೇರಿಸ್ಕೊಂತಿದ್ರು.
ಅದು ಬೇರೆ ತಂದೆ ತಾಯಿ ವಿಷಯದಾಗ ನಡಿಬೋದು, ಆದ್ರೆ ನಮ್ಮಮ್ಮನ ವಿಷಯದಾಗ ಮಾತ್ರ ನಡೆಯೋದಿಲ್ಲ.
ಯಾಕೆ ಕಾರ್ತಿಕ್ ಹಿಂಗೆ ಮಾತಾಡ್ತಿದ್ಯಾ?
ನಿನಗೆ ನೆನಪೈತೋ ನೆನಪಿಲ್ಲೋ ನನಗೆ ಗೊತ್ತಿಲ್ಲ, ನನಗೊಬ್ಳು ಅಕ್ಕ ಅದಾಳ, ನೆನಪೈತಿ?
ಅಕ್ಕ ಎಲ್ಲೋ ಕೇಳಿದ ನೆನಪು, ಆದ್ರೆ ಸರಿಯಾಗಿ ನೆನಪಾಗ್ತಿಲ್ಲ.
ನಿನಗೆ ಹೆಂಗೆ ನೆನಪಿರ್ತೈತಿ ಬಿಡು, ಯಾಕಂದ್ರೆ ನಮ್ಮ ಅಕ್ಕನ ಮದುವೆ ಆದಾಗ ನನಗೆ ಒಂದು ಹತ್ತು ವರ್ಷ ಹೆಚ್ಚು ಕಡಿಮೆ ಒಂದು ಹನ್ನೆರಡು ಹದಿಮೂರು ವರ್ಷ ಡಿಫ್ರೆನ್ಸ್ ಐತಿ.
ನಿನಗೊಬ್ಳ ಅಕ್ಕ ಇದ್ದಾಳ ಅನ್ನೋದು ನನಗೆ ಗೊತ್ತಿಲ್ವಲ್ಲೋ?
ಹ್ಞೂ ನನಗೊಬ್ಳು ಅಕ್ಕ ಅದಾಳ, ಆದ್ರೆ ಅವಳಿಗೆ ಹದಿಮೂರು ಹದಿನಾಲ್ಕು ವರ್ಷ ಅಂತ ಇದ್ದಾಗ ಆಕಿ ಮದ್ವೆ ಮಾಡ್ಕೊಳಕತ್ತಿದ್ಲು. ಅಂದ್ರೆ ಲವ್ ಮ್ಯಾರೇಜ್. ಅದು ಮನ್ಯಾಗ ಅಪ್ಪಗಾಗ್ಲಿ ಅಮ್ಮಗಾಗ್ಲಿ ಇಷ್ಟ ಇರಲಿಲ್ಲ. ನಾನು ಅವಾಗ ಒಂದು ಹತ್ತು ಹನ್ನೊಂದು ವರ್ಷದ ಹುಡುಗ ಅನ್ಕೋ, ನನಗೂ ತಿಳಿತಿತ್ತು, ಆದ್ರೆ ಅಷ್ಟೊಂದು ಏನು ಗೊತ್ತಾಗ್ತಿರ್ಲಿಲ್ಲ. ಮನೆ ಒಳಗಡೆ ಮಾತ್ರ ಅಮ್ಮ ಭಾಳ ಸಿಟ್ಟು ಮಾಡ್ತಿದ್ಲು. ಅಪ್ಪ ಎಷ್ಟು ಸಮಜಾಯಿಷಿ ಕೊಟ್ಟರು ಅಕ್ಕಿ ಮಾತ್ರ ಏನು ಮಾಡಿದ್ರು ಒಪ್ಕೊಳ್ಳೇ ಇಲ್ಲ. ಆಮೇಲೆ ಅಕ್ಕ ಏನೋ ಹಿಂಗ ನೀ ಈಗ ಅಂದೆಲ್ಲ ಇವತ್ತೆಲ್ಲ ನಾಳೆ ಒಪ್ಕೊಂತಾರ ಬಿಡು ಅಂತಂದು ಹೇಳಿ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಲು. ಮದುವೆ ಆಗಿ ಈಗ ಅಕ್ಕಿದ್ದು ಏನೇ ಇಲ್ಲ ಅಂದ್ರು ಹನ್ನೆರಡು ಹದಿಮೂರು ವರ್ಷ ಆದ್ರೂ ಇನ್ನೂ ನಮ್ಮ ಅಮ್ಮಗ ಅಕ್ಕಿನ ಮೇಲಿಂದ ಸಿಟ್ಟು ಹೋಗಿಲ್ಲ. ಅಷ್ಟೇ ಅಲ್ಲ, ನಾವು ಇಬ್ರು ಮಕ್ಳು ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ಅಷ್ಟು ಅಕ್ಕನ ದ್ವೇಷ ಮಾಡ್ಬಿಟ್ಲು. ನನಗಂತೂ ನಮ್ಮ ಅಕ್ಕನ ನೋಡ್ಬೇಕು ಮಾತಾಡ್ಸ್ಬೇಕು ಅಂತ ಭಾಳ ಆಸೆ, ಆದ್ರೆ ಅವಳು ಎಲ್ಲಿದ್ದಾಳ ಎಲ್ಲಿದ್ದಾಳ ಹೆಂಗಿದ್ದಾಳ ಏನೂ ಗೊತ್ತಿಲ್ಲ.
ಹೌದಾ, ನೀವು ಯಾರು ಹುಡ್ಕೋ ಪ್ರಯತ್ನನ ಮಾಡಲಿಲ್ಲ?
ಹ್ಮ್ ಮೇ ಬಿ ಅಪ್ಪ ಗೊತ್ತಿರ್ಬೋದು ಅನಿಸ್ತೈತಿ, ಅವಾಗವಾಗ ಹೋಗಿ ಮಾತಾಡ್ಸ್ಕೊಂಡ್ ಬರ್ತಿರ್ಬೋದು. ಯಾಕಂತಂದ್ರ ಎಲ್ಲಾರು ಮಕ್ಕಳನ್ನ ಮರೆತು ದೂರ ಇರ್ಬೋದು, ಆದ್ರ ತಂದೆ ಆದವನಿಗೆ ಇದು ಸ್ವಲ್ಪ ಕಷ್ಟದ ವಿಚಾರನ ಅನ್ಬೋದಲ್ಲ.
ಹಾ ಕಾರ್ತಿಕ್, ನನಗನ್ಸಿದ ಮಟ್ಟಿಗ ಮಾವಗೆಲ್ಲ ವಿಷಯ ಗೊತ್ತಿರ್ಬೋದು.
ನಾನು ಕೆಲವೊಂದ್ಸರಿ ಅಪ್ಪ ಹತ್ರ ಈ ವಿಷಯದ ಬಗ್ಗೆ ಮಾತಾಡಿದೆ, ಆದ್ರ ಅಮ್ಮ ಕೇಳಿಸ್ಕೊಂಡು ಎಲ್ಲ ಜಗಳ ಮಾಡಿ ಮನಿಯೊಳಗೆ ರಾದ್ಧಾಂತನೇ ಎಬ್ಬಿಸ್ಬಿಡ್ತಿದ್ಲು. ಅವಳಿಗೆ ಈ ಹಠಮಾರಿತನ ಅನ್ನೋದು ಬಂದ್ಬಿಟ್ಟೈತಿ, ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಅವಳೇನಂತಾಳ ಅದ ಫೈನಲ್.
ನಿಜ ಕಾರ್ತಿಕ್, ನನಗೆ ಯಾಕೋ ಈಗ ಭಯ ಆಗ್ತಾ ಐತಿ.
ನಾನಿರ್ಬೇಕಾದ್ರೆ ನೀ ಏನು ಭಯ ಪಡಬೇಡ ಭವ್ಯ, ನನಗಿರೋದು ಒಂದೇ ಆಸೆ, ಏನು ಗೊತ್ತಾ, ನೀನು ಚೆನ್ನಾಗಿರ್ಬೇಕು. ಆಮೇಲೆ ಇನ್ನೊಂದು, ನಮ್ಮ ಅಕ್ಕ ಈ ಮನೆಗೆ ಮತ್ತೆ ವಾಪಸ್ ತವ್ರ ಮನೆ ಅಂತಂದು ಹೇಳಕ್ಕೆ ಪಡ್ಕೋಬೇಕು. ನಾನು ಅಕ್ಕನ ಪ್ರೀತಿಯಿಂದ ವಂಚನೆ ಒಳಗಾಗಿ ಅಕ್ಕನ ಪ್ರೀತಿನ ಕಂಡಿಲ್ಲ, ಈಗ ಮತ್ತೆ ಅದನ್ನಿಷ್ಟನ್ನು ಪಡ್ಕೋಬೇಕನ್ನೋ ಆಸೆ.
ಆದ್ರೆ ಅವಳು ಎಲ್ಲದಾಳಂತನ ಗೊತ್ತಿಲ್ಲಲ್ಲ ನಿನಗ?
ಇಲ್ಲ ಬಿಡೋದಿಲ್ಲ, ಹೆಂಗಾರ ಮಾಡಿ ಪ್ರಯತ್ನ ಮಾಡ, ಅವಳೆಲ್ಲದಳ ಏನು ಹೆಂಗ ಎತ್ತ ಅಂತಂದೇಳಿ ಪ್ರತಿಯೊಂದು ವಿಚಾರ ಮಾಡಿ ಅದನ್ನ ಇನ್ಫಾರ್ಮೇಶನ್ ತೆಗಿತೀನಿ.
ಎಲ್ಲ ನಿನಗೆ ಗೊತ್ತಾಗ್ತೈತಾ?
ಯಾಕ ಈಗಿನ ಕಾಲದಾಗ ಅದೇನು ದೊಡ್ಡ ಕಷ್ಟದ ವಿಷಯ ಅಲ್ಲ. ಅಪ್ಪನ ಜೊತೆ ಮಾತಾಡ್ತೀನಿ, ಸ್ವಲ್ಪ ಎಮೋಷ್ನಲಿ ಮಾತಾಡ್ಬಿಟ್ಟೆ ಅಂತ ಅಂದ್ರೆ ಅಪ್ಪನೂ ಕರಗ್ತಾರ. ನನಗಿರೋದು ಒಂದೇ ಹೋಪು, ಅಪ್ಪಗೆಲ್ಲ ವಿಷಯ ಗೊತ್ತಿರ್ಬೋದು ಅಕ್ಕ ಎಲ್ಲಿರ್ತಾಳ ಅಂತಂದು ಹೇಳಿ, ಮತ್ತೆ ಆಕಿಗೆ ಎಷ್ಟು ಮಕ್ಕಳು ಏನು ತಾನ ಅಂತಂದು ಹೇಳಿ. ಯಾಕಂತ ಅಂದ್ರೆ ಅಕ್ಕ ಒಂದೆರಡು ಸರಿ ಇಲ್ಲಿ ಬಂದಾಗ ಒಂದನೇದ್ದು ಆಕಿಗೆ ಗಂಡು ಮಗು ಅನಿಸ್ತೈತಪ್ಪ. ಒಂದ್ಸಲ ಪಾಪನ್ ಕರ್ಕೊಂಬಂದಿದ್ಲು, ಆದ್ರೆ ಏನು ಮಾಡಿದ್ರು ಅಮ್ಮ ಆಕಿನ ಒಳಗೆ ಸೇರಿಸ್ಲಿಲ್ಲ.
ಹೌದು, ಈಗ ಅವ್ರು ಅಂದ್ರೆ ಅವಾಗ ಬಂದಿದ್ಲಲ್ಲ ಅಕ್ಕ, ಅವರು ಹೆಂಗೆ ಅನ್ಸಿದ್ರು ನಿಂಗೆ? ಅಂದ್ರೆ ಫೈನಾನ್ಷಿಯಲಿ ಸ್ಟೇಬಲ್ ಇದ್ರು ಅಥವಾ?
ಹ್ಞೂ ನನಗನ್ಸಿದ ಮಟ್ಟಿಗೆ ಅಷ್ಟೊಂದೇನು ಸ್ಟೇಬಲ್ ಇಲ್ಲ ಅನಿಸ್ತೈತಿ.
ಓ, ಅದ ರೀಸನಿಗ ಅತ್ತೆ ಅವ್ರನ್ನ ದೂರ ಇಟ್ಟಿರೋದು ಅನಿಸ್ತೈತಿ.
ಹಾಂ ಇದ್ರೂ ಇರ್ಬೋದು.
ಸರಿ, ನಿನಗೆ ಅಕ್ಕನ ಹುಡ್ಕಕ್ಕೆ ನಾನು ಸಹಾಯ ಮಾಡ್ತೀನಿ. ನೀನು ಇಷ್ಟೆಲ್ಲ ನೋವಿಟ್ಕೊಂಡಿದ್ದೇನೋ, ಆದರೂ ಯಾವತ್ತೂ ನನ್ನ ಹತ್ರ ಡಿಸ್ಕಸ್ಸೇ ಮಾಡಲಿಲ್ಲಲ್ಲೋ?
ಅದು ನಾ ಹೇಳ್ಕೋಬೇಕಂತ ಬಂದಾಗೆಲ್ಲ ಯಾಕೆ ಸುಮ್ಮನೆ ನನ್ನ ನೋವು ನಿನಗೆ ಹೇಳಿ ನಿನಗೂ ಮನ್ಸಿಗೆ ಬೇಜಾರು ಮಾಡಬೇಕು ಅಂತ ಅನಿಸ್ತು. ಆದರೆ ಇವತ್ತು ಯಾಕೋ ಹೇಳಬೇಕು ಅನಿಸ್ತು, ಹೇಳ್ಬಿಟ್ಟೆ. ಭವ್ಯ, ನೀನು ನನಗೆ ಬಿಟ್ಟು ಹೋಗ್ಬೇಡ ಭವ್ಯ, ನಮ್ಮ ಮನೆ ಪರಿಸ್ಥಿತಿ ನಿನಗೆಲ್ಲ ಗೊತ್ತೈತಿ ಅಂತ ಅನ್ಕೊಂಡೇನಿ.
ಇಲ್ಲ ಕಾರ್ತಿಕ್, ಯಾವುದೇ ಕಾರಣಕ್ಕೂ ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ. ನಾನು ನಿನಗೆ ಮಾತು ಕೊಡ್ತೀನಿ, ನಾನು ಬದುಕಿದ್ರು ನಿನ್ನ ಜೊತಿನ, ಸತ್ರು ನಿನ್ನ ಜೊತಿನ.
ಛೇ ಛೇ ಬಿಡ್ತು ಅನ್ನು, ಯಾವಾಗಲೂ ನೀನು ಚಂದಾಗಿ ಬದುಕೆ ನನ್ನ ಜೊತೆಗಿರ್ಬೇಕು, ನಾವು ಚಂದಾಗಿ ಜೀವನ ಮಾಡಬೇಕು, ಅಷ್ಟೇ ನನಗಿರೋ ಕನಸು. ಆದಷ್ಟು ಬೇಗ ನಮ್ಮ ಅಕ್ಕನ ಹುಡುಕ್ಬೇಕು ಅಷ್ಟೆ.
ಸರಿ ಕಣೋ, ನಿನಗಿರೋ ಅಂತ ಒಳ್ಳೆ ಬುದ್ಧಿಗ ಆ ದೇವರು ನಿನಗೆ ನಿಮ್ಮ ಅಕ್ಕನ ಆದಷ್ಟು ಜಲ್ದಿ ಹುಡುಕೊಡ್ತಾನೆ.
ಹೌದು ಭವ್ಯ, ಯಾರಿಗೂ ನಾನು ಎಷ್ಟು ಸಹಾಯ ಮಾಡ್ತೀನಿ, ಆದ್ರೆ ನಮ್ಮ ಅಕ್ಕ ಎಲ್ಲದಳ ಹೆಂಗದಳ ಯಾವ ಪರಿಸ್ಥಿತಿ ಒಳಗದಾಳ ಅನ್ನೋದು ಗೊತ್ತಿಲ್ಲ.
ಆದ್ರೆ ದೇವ್ರ ದಯೆಯಿಂದ ಅವಳು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಒಂದು ವೇಳೆ ಏನಾರ ಫೈನಾನ್ಷಿಯಲಿ ಅವಳು ಚೆನ್ನಾಗಿರ್ಲಿಲ್ಲ ಅಂದ್ರೆ ಪಾಪ ಏನು ಕಷ್ಟಪಡ್ತಿರ್ತಾಳೋ ಏನೋ. ಹಾಗಾಗಿ ಆಕಿಗೆ ನನ್ನ ಅವಶ್ಯಕತೆ ಇದ್ದೇ ಇರ್ತೈತಲ್ಲ.
ಹ್ಞೂ ಇಲ್ಲ ಕಾರ್ತಿಕ್, ಆ ರೀತಿ ಎಲ್ಲ ಮನ್ಸೊಳಗೆ ಅನ್ಕೋಬೇಡ. ಒಂದೊಂದ್ಸಲಿ ನಾವು ಒಳ್ಳೇದು ಬಯಸಿದ್ರೆ ಒಳ್ಳೇದ ಆಗಿರ್ತೈತಿ, ಕೆಟ್ಟದ್ದು ಬಯಸಿದ್ರೆ ಕೆಟ್ಟದ್ದು ಆಗ್ಬಿಡ್ತೈತಿ.
ಸರಿ ಬಿಡು ಭವ್ಯ, ನೀ ಹೇಳ್ದಂಗೆ ನಾನು ಒಳ್ಳೇದೇ ಬಯಸ್ತೀನಿ, ನೀನು ಒಳ್ಳೇದೇ ಬಯಸು. ಆಮೇಲೆ ಇನ್ನೊಂದು, ನಾಳೆಯಿಂದ ಒಂದು ವಾರ ರಜೆ ಎಕ್ಸ್ಟೆಂಡ್ ಮಾಡ್ತೀನಿ.
ಅದು ನೀನು ಇವತ್ತು ಹೋಗ್ತೇನೆ ಅಂತ ಅಂದಿದ್ದೆಲ್ಲ.
ಅಂದಿದ್ದೆ, ಒಂದು ವಾರ ರಜೆ ಎಕ್ಸ್ಟೆಂಡ್ ಮಾಡ್ತೀನಿ, ನೀನು ರಜೆ ಎಕ್ಸ್ಟೆಂಡ್ ಮಾಡು.
ಕಾರ್ತಿಕ್ ಪ್ಲೀಸ್, ನನ್ನ ಕಾಲೇಜಿಗೆ ಬಾ ಅಂತ ಫೋರ್ಸ್ ಮಾಡಬೇಡ. ನನ್ನ ಮನಸ್ಥಿತಿ ಸರಿ ಇಲ್ಲ, ನೋಡೋಣ ಆಮೇಲೆ ಸ್ವಲ್ಪ ತಿಂಗಳಾದ್ಮೇಲೆ.
ಇಲ್ಲಿ ನೋಡು ಭವ್ಯ, ನಿನಗೆ ಮರೆಯಕ್ಕಂತ ಇರೋ ದಾರಿ ಅದು ಒಂದೇ. ನಾ ಹೇಳಿದ ಮಾತು ಕೇಳ್ತೀನಿ ಅಂತ ಅಂದ್ರೆ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ.
ಹ್ಞೂ ಸರಿ ಬಿಡು, ನೀ ಹೇಳ್ದಂಗೆ ಆಗಲಿ.
That's like a good girl. ಇಲ್ಲಿ ನೋಡು ಭವ್ಯ, ಇನ್ನೊಂದು, ಇವತ್ತೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡ್ಬಿಡು. ಒಂದು ಫೋರ್ ಫೈವ್ ಡೇಸು ಹೊರಗಡೆ ಟ್ರಿಪ್ಪಿಗೆ ಹೋಗೋಣ.
ಅತ್ತೆ ಏನಾರ ಅಂದ್ರೆ?
ಏನು ಅನ್ನೋದಿಲ್ಲ. ನಿನ್ನ ಮೇಲೆ ದ್ವೇಷ ಅಂದ್ರೆ ನೀ ಕೆಲಸ ಮಾಡಾತಿಲ್ಲ ಅಂತ ಸ್ವಲ್ಪ ಬೇಜಾರಿರ್ಬೋದು. ಆದ್ರೆ ನಿನ್ನ ನನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕುವಂಥ ಕೆಲಸ ಅಂತೂ ನಾವು ಮಾಡಿಲ್ಲ. ಯಾಕಂದ್ರೆ ನಿನ್ನ ಆಕಿನ ನೋಡಿ ಮದುವೆ ಮಾಡಿದಂಥ ಹುಡುಗಿ. ನೆಕ್ಸ್ಟ್ ಇನ್ನೊಂದು ಭಾವ, I mean ನಿಮ್ಮ ಭಾವ ಇದಾರಲ್ಲ, ಅವ್ರ ಹೆದರಿಕೆಗಾರ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾಳ, ನೀ ಏನು ತಲೆ ಕೆಡಿಸ್ಕೋಬೇಡ.
ಹಾಂ ಕಾರ್ತಿಕ್, ಆದ್ರೆ ಎಲ್ಲಿ ಹೋಗೋದು?
ಹ್ಞೂ ಪ್ಲಾನಿಂಗ್ ಎಲ್ಲ ಆಗೈತಿ. First two days Dandeli resort.
ಹ್ಞೂ ಸರಿ.
ಓಕೆ, ನಾನು ಸ್ವಲ್ಪ ಹೊರಗಡೆ ಎಲ್ಲ ಕೆಲಸ ಐತಿ, ಹೋಗಿ ಬರ್ತೀನಿ. ನೀನು ನಾಲ್ಕು ದಿವಸ ಅಂತೆಲ್ಲ ಇಟ್ಕೊಳಕ್ಕೆ ಹೋಗ್ಬೇಡ. It may extend for one week also. Okay, ಆ ಒನ್ ವೀಕ್ ಮಾತ್ರ ನಿನಗೆ ಚೇಂಜ್ ಆಗಾಗ ನಾನು ಟೈಮ್ ಕೊಡೋದು.
ಹ್ಞೂ ಸರಿ.
ವಾಪಸ್ ಬಂದಮೇಲೆ ನನಗೆ ನನ್ನ ಮೊದಲಿನ ಭವ್ಯ ಬೇಕು ಅಷ್ಟೆ.
ಆಯಿತು ಕಾರ್ತಿಕ್.
ಓಕೆ, ನಾನು ಹೋಗಿ ಬರ್ತೀನಿ. ಅಮ್ಮ ಏನಂದ್ರು ನೀ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಮಾತಿಗೆ ಮಾತು ಬೆಳೆಸ್ಬೇಡ.
ಹ್ಞೂ ಇಲ್ಲ.
ಸರಿ, ಒಂದು ಕೆಲಸ ಮಾಡ್ಲಾ, ನಿಂಗೆ ಅಲ್ಲಿ ಮನೆಗೆ ಬಿಟ್ಟು ಹೋಗ್ಲಿ ನಿಮ್ಮ ಮನೆಗೆ?
ಬೇಡ, ಸುಮ್ಮನೆ ಮತ್ತೆ ಅತ್ತೆ ಬೈದು ಜಗಳ ಮಾಡಿದ್ರೆ ಕಷ್ಟ. ಬೇಡ, ನಾನು ಸ್ವಲ್ಪ ಕೆಲಸ ಕಲ್ಕೊಂತೀನಿ. ಪಾಪ ಅತ್ತೆ ಹೇಳೋದ್ರೊಳಗಡೆ ಏನೂ ತಪ್ಪಿಲ್ಲ. ನಾನು ಮನೆ ಕೆಲಸ ಮಾಡಕತ್ತಿಲ್ಲ ಅನ್ನೋದ ಫ್ರಸ್ಟ್ರೇಷನ್ ಆಕಿಗೆ ಆಗಕತ್ತಿದ್ದು. ನಾ ಎಲ್ಲ ಹೆಲ್ಪ್ ಮಾಡ್ತೇನೆ, ನೀನು ತಲೆ ಕೆಡಿಸ್ಕೋಬೇಡ. ಆದಷ್ಟು ಜಲ್ದಿ ಅತ್ಯಂದು ಮನಸ್ಸನ್ನ ಗೆಲ್ತೀನಿ.
ಸರಿ ಭವ್ಯ, ನಿನ್ನ ಪರಿಸ್ಥಿತಿ ನನಗೆ ಅರ್ಥ ಆಗ್ತೈತಿ. ಆದ್ರೆ ನೀ ಹೋಗಿ ಬಂದು ಹೋಗಿ ಬಂದು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ ಅಮ್ಮಗ ಎಲ್ಲ ವಿಷಯ ಗೊತ್ತಾಗೋ ಥರ ಮಾಡಬೇಡ, ಆಯ್ತಾ?
ಅದು ನಾಳೆ ಗೊತ್ತಾದ್ರ?
ಇಲ್ಲಿ ನೋಡು, ಅವ್ರು ಇವ್ರು ಯಾರೂ ಹೇಳೋದಿಲ್ಲ, ಗೊತ್ತಾಗೋ ಥರ ನಾವು ಯಾರು ನಡ್ಕೊಳ್ಳೋದು ಬೇಡ. ಆದ್ರೆ
ಇಲ್ಲ, ಗೊತ್ತಾದ್ರ?
ಹ್ಞೂ ಬೇರೆಯವರಿಂದ ಗೊತ್ತಾದ್ರೆ ಆಗ್ಲಿ ಬಿಡು, ನನಗೇನು ಬೇಜಾರಿಲ್ಲ. ಆದ್ರೆ ಬೇಕು ಬೇಕು ಅಂತ ನಮ್ಮಿಂದನ ಗೊತ್ತಾಗೋದು ಬೇಡ.
ಹ್ಞೂ ಸರಿ ಕಾರ್ತಿಕ್.
ಸರಿ, ನಾನು ನಿನ್ ಬರಲಾ? ನಿನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊ, ಏನಾರು ಬೇಕು ಅಂದ್ರೆ ಕಾಲ್ ಮಾಡು. ಆಮೇಲೆ ನೀನು ಸಾಯಂಕಾಲ ಬಂದು ನಾನು ಪ್ಯಾಕಿಂಗ್ ಎಲ್ಲ ಹೆಲ್ಪ್ ಮಾಡ್ತೇನೆ ಆತಾ? ಅದು ಸ್ವಲ್ಪ ಅಣ್ಣನ ಹತ್ರ ಭೇಟಿಯಾಗಿ ಬರ್ತೀನಿ.
ಸೂರಜ್ ಭಾವಾಗ?
ಹ್ಞೂ ನಿಮ್ಮ ಭಾವಗ ಭೇಟಿಯಾಗಿ ಹಂಗೆ ಸುರೇಶ್ ಅಣ್ಣಗೂ ಭೇಟಿಯಾಗಿ ಬರ್ತೀನಿ. ಸ್ವಲ್ಪ ಅಲ್ಲೆಲ್ಲ ಹೋಗಿ ಇರಬೇಕಲ್ಲ, ಅಂದ್ರೆ ಈಗ ಹೊರಗಡೆ ಹೋದಾಗ ಎಲ್ಲಿರಬೇಕು ಏನು ಎತ್ತ ಗೊತ್ತಿರಲ್ಲ. ಸುರೇಶ್ ಅಣ್ಣಗ ಇದ್ರ ಬಗ್ಗೆ ಎಲ್ಲ ನಾಲೆಜ್ ಇರ್ತೈತಿ, ಹಾಗಾಗಿ ಸ್ವಲ್ಪ ಅವ್ನ ಥ್ರೂನ ಎಲ್ಲ ಮಾಡ್ಸೋಣ ಬುಕಿಂಗ್ ಅಂತ. ಆಮೇಲೆ ಸೂರಜ್ ಸೂರಜ್ ಅಣ್ಣನ ಹತ್ರ ಒಂದು ಸ್ವಲ್ಪ ಎಲ್ಲ ಬೇರೆ ಡೀಟೇಲ್ಸ್ ತೊಗೋಬೇಕಾಗೈತಿ, ಸ್ವಲ್ಪ ಕೆಲಸ ಐತಿ, ಮುಗಿಸ್ಕೊಂಡು ಬರ್ತೇನೆ ಆತಾ?
ಸರಿ ಕಾರ್ತಿಕ್, ನೀನು ಹೋಗ್ಬಾ, ನನ್ನ ಬಗ್ಗೆ ಟೆನ್ಷನ್ ತಗೋಬೇಡ.
ಸರಿ ಭವ್ಯ, ನೀನು ಇಷ್ಟು ಧೈರ್ಯ ಕೊಡ್ತಿ ಅಂತ ಅಂದ್ರೆ ನನ್ಗೆ ಜೀವನದೊಳಗಡೆ ಗೆಲುವು ಮಾತ್ರ ಕಟ್ಟಿಟ್ಟು ಬುತ್ತಿ.
ಸರಿ, ಹುಷಾರಿಂದ ಹೋಗ್ಬಾ, ಏನೇ ಇದ್ರೂ ಕಾಲ್ ಮಾಡಾಯ್ತಾ?
ಹ್ಞೂ ನಿನಗೂ ಏನಾರ ಪ್ರಾಬ್ಲಮ್ ಇತ್ತು ಅಂತಂದ್ರೆ ನನಗೆ ಕಾಲ್ ಮಾಡಾತ. ಅಮ್ಮ ಏನಾರ ಅನ್ಲಿ ಮನ್ಸಿಗೆ ಬೇಜಾರು ಮಾಡ್ಕೋಬೇಡ. ಹ್ಞೂ ಬಾಯ್ ಭವ್ಯ.
ಸರಿ ಕಣೋ.
ಒಬ್ಳೆ ಏನಾರ ಯೋಚನೆ ಮಾಡ್ಕೊಂತ ಕುತ್ಕೋಬೇಡ ಆತ. ಅಪ್ಪ ಒಂದು ತಾಸು ಹೊರಗೆ ಹೋಗಿ ಬರ್ತಾರ, ನಾ ಅಪ್ಪಗೂ ಹೇಳಿ ಹೋಗಿರ್ತೀನಿ.
ಹ್ಞೂ ಸರಿ.
ಆದಷ್ಟು ಬೇಗ ನಮ್ಮಮ್ಮನ ಮನಸ್ಸಿಗೆಲ್ಲ ಆಯ್ತಾ?
ಸರಿ ಕಾರ್ತಿಕ್.
ಯಾಕೋ ನೀನು ಒಬ್ಳನ್ನ ಬಿಟ್ಟು ಹೋಗಕ್ಕೆ ಹೆದರಿಕೆ ಆಗತ್ತೈತೆ ನನಗೆ.
ನೀನೇನು ಚಿಂತೆ ಮಾಡಬೇಡ, ನಾನು ನನ್ನ ಜೀವಕ್ಕೆ ಏನೂ ಮಾಡ್ಕೊಳ್ಳೋದಿಲ್ಲ. ಅಷ್ಟೇ ಅಲ್ಲ, ಅತ್ತೆ ಹತ್ರ ನಾನು ಬೈಸ್ಕೊಳ್ಳೋ ಕೆಲಸನೂ ಮಾಡೋದಿಲ್ಲ. ಒಂದು ವೇಳೆ ಅತ್ತೆ ಏನಾರ ಬೈದರೂ ನಾನು ರೆಸ್ಪಾನ್ಸ್ ಮಾಡೋದಿಲ್ಲ.
ಹ್ಞೂ ಸರಿ, ಏನಾರ ಪ್ರಾಬ್ಲಮ್ ಆದರೂ ಪ್ಲೀಸ್ ನನ್ನ ಸಲುವಾಗಿ ಎಲ್ಲ ಸಹಿಸ್ಕೋ ಭವ್ಯ.
ಹ್ಞೂ.
ಓಕೆ, ಏನೂ ಪ್ರಾಬ್ಲಮ್ ಆಗಲ್ಲ. ಆದ್ರೆ ನಮ್ಮಮ್ಮ ಹಿಂಗೆ ಮಾತಾಡಿದ್ ನೋಡಿ ಯಾಕೋ ನನಗೂ ಬೇಜಾರಾಯ್ತು. ಅದಕ್ಕೆ ನಿನಗೆ ಇಷ್ಟೆಲ್ಲ ತಿಳಿಸಿ ಹೇಳ್ಬೇಕಾಯ್ತು. ಇಲ್ಲಾಂದ್ರೆ ನಂಗೆ ಟೆನ್ಷನ್ ಇರ್ತಿರ್ಲಿಲ್ಲ. ಬೇಗ ಬಂದ್ಬಿಡ್ತೇನೆ.
ಸರಿ ಕಣೋ, ನೀ ಹೋಗ್ಬಾ, ಹುಷಾರಿ.
ತೂ ಭವ್ಯ, ನೀ ಏನೂ ತಿಂದೇ ಇಲ್ಲ, ಏನಾರ ತಿನ್ನು ಬಾ.
ನಾನಷ್ಟೇ ಅಲ್ಲ, ನೀನು ಏನೂ ತಿಂದಿಲ್ಲ.
ಹ್ಞೂ, ಅಮ್ಮ ಹಂಗೆ ಮಾತಾಡಿದ್ದಕ್ಕೆ ಯಾಕೋ ಮನ್ಸಿಗೆ ಭಾಳ ಬೇಜಾರಾಯ್ತು. ಹಾಗಾಗಿ ನಾನೇನು ತಿನ್ನಲಿಲ್ಲ. ಪಾಪ ಅಪ್ಪನೂ ಏನಾರ ತಿಂದ್ರೋ ಇಲ್ಲೋ ಗೊತ್ತಿಲ್ಲ. ಇರು ನೋಡ್ತೀನಿ, ಹಂಗೇನಾರ ಅಪ್ಪ ಇನ್ನೂ ಇದ್ರೆ ತಿನ್ನು ಅಂತಂದ್ರೆ ಫೋರ್ಸ್ ಮಾಡ್ತೀನಿ. ಆಮೇಲೆ ನನಗೆ ನಿನಗೆ ಇಲ್ಲೇ ಆ, ಇದ ಹಾಲಿಗೆ ನಾನು ಟಿಫನ್ ಹಾಕೊಂಬರ್ತೇನೆ ಇರು.
ಬೇಡ ಕಾರ್ತಿಕ್, ಇಲ್ಲಿ ಬೇಡ, ಮತ್ತೆ ಸುಮ್ಮನೆ ಅತ್ತೆ ಏನಾರ ತಿಳ್ಕೊಂತಾರ. ಬದಲಾವಣೆ ಆಗೋದು ಈಗಿಂದನ ಆಗಲಿ. ನಾನು ನೀನು ಅಲ್ಲೇ ಹೋಗ್ತೀನಿ ನಡಿ.
Yes, that's like my Bhavya. ಹ್ಮ್, ಸರಿ, ಈ ಕ್ಷಣದಿಂದ ಬದಲಾವಣೆಗಳು ಶುರುವಾಗಲಿ. ಬಾ ಬಾ.
ಹ್ಞೂ, ಮಾವ ಎಲ್ಲದಾರ ಫೋನ್ ಮಾಡು, ಎಲ್ಲ ಇದ್ರು ಬಾ ಅಂತ ಹೇಳು. ನಾನು ಎಲ್ಲರ ಹತ್ರ ಹೊಂದ್ಕೊಳಕ್ಕೆ ಈಗ ಪ್ರಯತ್ನ ಮಾಡಬೇಕು. ಹೌದು, ನಾನು ಒಳ್ಳೆ ಜೀವನನ ಕಳ್ಕೊಳತ್ತಿದ್ದೆ, ಬಟ್ ನೀ ನನಗೆಲ್ಲ ಅರ್ಥ ಮಾಡಿಸ್ತಿ. ಎಷ್ಟೇ ಕಷ್ಟ ಇದ್ರೂ ಸಹಿತ ನಾವು ಪಾಸಿಟಿವ್ ಆಗಿರ್ಬೇಕು, ನಗ್ನಗ್ತಾ ಇರಬೇಕು. ಅಂದಾಗ ಮಾತ್ರ ನಾವೇನು ಬಯಸ್ತೀವಿ ಆ ಜೀವನ ನಮಗೆ ಸಿಗ್ತೈತಿ. ಇಲ್ಲ ಅಂದ್ರೆ ಬರೀ ನೋವಿನ ಜೀವನ ಕಣೋ. ನನಗೆ ಈ ನೋವಿನ ಜೀವನ ಬೇಡ.
ಅಲ್ಲ, ಬಾ ಹಂಗಂದ್ರೆ ನನ್ನ ಜೊತೆಗೆ. ಇವಾಗಿಂದನ ನಮ್ದು ಒಳ್ಳೆ ಕ್ಷಣಗಳು ಶುರುವಾಯ್ತು. ನಗು. ಹ್ಮ್, ಈಗ ನನ್ನ ಭವ್ಯ ತುಂಬಾ ಒಳ್ಳೆ ಹುಡುಗಿ. ಬಾ.
ಹ್ಞೂ.